ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದಂತಹ ಸಾಧಕಿಯರನ್ನ ಪರಿಚಯಿಸುವಂತಹ ಕಾರ್ಯಕ್ರಮ ನಮ್ಮೂರ ಜಾಣೆ ಕಾರ್ಯಕ್ರಮ. ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಆಕಾಶವಾಣಿ ಕಲಾವಿದೆ, ಯಕ್ಷಗಾನ ಕಲಾವಿದೆ, ಹರಿಕತೆ ಕಲಾವಿದೆ ಹಾಗೆ ಹಾಗೇನೆ ಬಹುಮುಖ ಪ್ರತಿಭೆಯನ್ನ ಒಳಗೊಂಡಂತಹ ಪ್ರಬುದ್ಧ ಕಲಾವಿದೆಯಾಗಿ ಉಪ್ಪೂರು ಭಾಗ್ಯಲಕ್ಷ್ಮಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಂಡು ಬರೋಣ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Yes madam, ಇವಾಗ ಪ್ರೆಸೆಂಟ್ ಆಗಿ ನೀವೇನ್ ಮಾಡ್ಕೊಂಡಿದ್ದೀರಾ ಅದ್ರ ಬಗ್ಗೆ ಹೇಳಿ.
ಈಗ ಪ್ರೆಸೆಂಟಾಗಿ ನಾನು ಭರತನಾಟ್ಯ ಕ್ಲಾಸು, ಯೋಗ ಕ್ಲಾಸು, ಸಂಗೀತ ಕ್ಲಾಸು ಇದನ್ನೆಲ್ಲ ಮಾಡ್ಕೊಂಡಿದ್ದೇನೆ, ನಡೆಸ್ತಾ ಇದ್ದೇನೆ.
ನಡೆಸ್ತಾ ಇದ್ದೀರಾ. ಓಕೆ, ಸೊ ತಮ್ಮ ಒಂದು ಬಾಲ್ಯದ ಜೀವನದ ಬಗ್ಗೆ ಒಂದಿಷ್ಟು ಹೇಳಿ.
ಬಾಲ್ಯ ಜೀವನ ತುಂಬ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದಂಥವಳು, ಸಂಪ್ರದಾಯಸ್ಥ ಮನೆಯಲ್ಲಿ, ಅವಿಭಕ್ತ ಕುಟುಂಬದಲ್ಲಿ ಹುಟ್ಟಿ ಬೆಳೆದವಳು.
ಹ್ಮ್ ಓಕೆ.
ಆದರೆ ತಂದೆ ಸಂಗೀತಗಾರರಾಗಿದ್ದರು. ಅವರು ಹಾರ್ಮೋನಿಯಂ ಕೊಳಲೆಲ್ಲ ನುಡಿಸ್ತಿದ್ರು, ಕಲ್ತವರು ಕೂಡ ಅವರು.
ಹ್ಮ್ ಹ್ಮ್ ಓಕೆ.
ನಮಗೆಲ್ಲ ಹೇಳಿಕೊಡ್ತಾಯಿದ್ರು.
ಹಾಂ
ಅವರಿಗೊಂದು ಕನಸಿತ್ತು, ಯಾವುದಾದ್ರೂ ಮಕ್ಕಳು, ನಾವು ತುಂಬ ಮಕ್ಕಳು, ಯಾರಾದರೂ ಒಂದು ದೊಡ್ಡ ಕಲಾವಿದರಾಗಬೇಕು ಅಂತ.
ಹಾಂ ಓಕೆ. ಹಾಂ,
ಕೊನೆಗಾಗುವಾಗ ಹೆಚ್ಚಾಗಿ ಕೊನೆಯ ಮಕ್ಕಳಿಗೊಂಚೂರು ಕೊಂಡಾಟ ಜಾಸ್ತಿ ಅಲ್ಲ, ಹಾಗೆ ನನಗೆ ತುಂಬ ಪ್ರೋತ್ಸಾಹ ಮಾಡಿದರು.
ಜಾಸ್ತಿ. ಹಾಂ. ಹ್ಮ್
ಸಂಗೀತ ಕಲಿ, ಡಾನ್ಸ್ ಕಲಿ ಅಂದ್ಕೊಂಡೆಲ್ಲ ಹೇಳಲಿಕ್ಕೆ ಶುರು ಮಾಡಿದರು.
ಓಕೆ,
ಹಾಗೆ ಸಂಗೀತ ಎಲ್ಲ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಸ್ಟಾರ್ಟ್ ಮಾಡಿದ್ದು. ಸೊ ಸಂಗೀತ ನೀವೊಂದು ಎಷ್ಟು ವರ್ಷದಲ್ಲಿ ಆರಂಭ ಆರಂಭ ಆಗಿರುವಂಥದ್ದು?
ಆರಂಭದಲ್ಲಿ ನಾನು ಮನೆಯಲ್ಲಿ ತಂದೆಯಿಂದಾನೇ ಸ್ವಲ್ಪ ಸ್ವಲ್ಪ ಎಲ್ಲ ಕಲಿತಾ ಇದ್ದವಳು.
ಹ್ಮ್ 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 ಹ್ಮ್
ಆದರೆ ಅವ್ರ ಹತ್ರ ಕಲೀಲಿಕ್ಕೆ ಭಯ ಆಗ್ತಿತ್ತು. ಅವ್ರು ಬೈಯೋದಿಲ್ಲ, ಆದರೂ ಭಯ ಆಗ್ತಿತ್ತು.
ಹಾಂ, ಭಯ. ಹಾಂ,
ಅದು ಗೌರವ ಜಾಸ್ತಿ ಆದ ಕೂಡಲೇ ಭಯನೂ ಜಾಸ್ತಿ.
ಓಕೆ. ಹಾಗಾದರೆ ನಿಮಗೆ ಸಂಗೀತದಲ್ಲಿ ಪ್ರಥಮ ಗುರು ಹೇಳಿದರೆ ತಂದೆ.
ಹಾಂ ಹಾಂ ತಂದೆ, ಅಣ್ಣ ಮತ್ತು ಅಣ್ಣ ಎಲ್ಲ ಇದು ಮಾಡ್ತಿದ್ದ.
ಸೊ ತನ್ ಹಾಂ, ಓಕೆ. ಹಾಂ.
ಆಮೇಲೆ ಅಲ್ಲಿ ಉಪ್ಪೂರಲ್ಲಿ ದೇವಸ್ಥಾನದಲ್ಲಿ ಒಬ್ಬರು ಐರೋಡಿ ದಾಮೋದರಾಚಾರ್ಯ ಅಂತ ಅವರು ಸಂಗೀತ ಕ್ಲಾಸ್ ಮಾಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಮ್ ಹ್ಮ್ ಓಕೆ. ಹಾಂ,
ಆಗ ನಾನು ಅಲ್ಲಿ ಹೋಗಿ ಜಾಯಿನ್ ಆದೆ, ಅವ್ರ ಹತ್ರ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ. ಹ್ಮ್
ಸಮ್ ತುಂಬ ವರ್ಷ ಅವ್ರ ಹತ್ರವೇ ಕಲಿತೆ. ಆ ನಂತರ ಅವ್ರು ತೀರ್ಕೊಂಡ್ರು.
ಹ್ಮ್ ಹ್ಮ್
ಆಮೇಲೆ ಉಡುಪಿಯ ವಾಸುದೇವ್ ಭಟ್ ಅವರಲ್ಲಿ ಮುಂದುವರಿಸಿದೆ ನಾನು.
ಹ್ಮ್ ಓಕೆ
ಅದರ ಮಧ್ಯದಲ್ಲಿ ಆಕಾಶವಾಣಿ ಕಲಾವಿದೆಯಾಗಿ ಸಹ ನಾನು ಕಾರ್ಯಕ್ರಮ ನೀಡಲಿಕ್ಕೆ ಶುರು ಮಾಡಿದೆ.
ಓಕೆ. ಸೊ ಅಲ್ಲಿ ನಿಮ್ ಒಂದು ಫಸ್ಟ್ ಹೇಗೆ ರೆಕಗ್ನೈಸ್ ಮಾಡಿದ್ರು ನಿಮಗೆ ಆಕಾಶವಾಣಿ?
ಆಕಾಶವಾಣಿಯಲ್ಲಿ ಅಂದರೆ ನಾವು ಇಲ್ಲಿ ಹಿಂದಿ ಪ್ರಚಾರ ಸಮಿತಿಯ ವತಿಯಿಂದ ಒಂದು ಕಾರ್ಯಕ್ರಮ ಕೊಡಲಿಕ್ಕೆ ಹೋದವರು.
ಓಕೆ. ಹಾಂ.
ಅಲ್ಲಿಗೆ ಹೋದಾಗ ಅವರು, ನಾನು ಅದರಲ್ಲಿ ಹಾಡಿದ್ದೆ ಅವರ ಕಾರ್ಯಕ್ರಮದಲ್ಲಿ.
ಹ್ಮ್ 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 ಹ್ಮ್
ನನ್ನ ವಾಯ್ಸ್ ಕೇಳಿ ಅವ್ರು ಹೇಳಿದ್ರು, ನೀವು ಯಾಕೆ ವಾಯ್ಸ್ ಟೆಸ್ಟಿಗೆ ಬರಬಾರ್ದು?
ಹ್ಮ್
ಅಯ್ಯೋ, ಅದೆಲ್ಲ ನಾವೆಲ್ಲ ಆಯ್ಕೆ ಆಗೋದಿಲ್ಲ, ನಾವು ನೋಡಿದ್ದೆ ಆಕಾಶವಾಣಿ ನೋಡಿದ್ದೆ ಫಸ್ಟ್ ಆವಾಗ.
ಹಾಂ ಹಾಂ, ಫಸ್ಟ್.
ಹಾಂ, ಆ ಒಂದು ಫೀಲಿಂಗಲ್ಲಿ ಇರುವವರಿಗೆ ಇವರು ವಾಯ್ಸ್ ಟೆಸ್ಟು ಆಕಾಶವಾಣಿ ಕಲಾವಿದರು ಹಾಗೀಗೆಲ್ಲ ಹೇಳುವಾಗ ಭಯ ಆಯಿತು.
ಓಕೆ. ಹಾಂ. ಹ್ಮ್ ಹ್ಮ್ ಹಾಂ ಹಾಂ.
ಅದಕ್ಕೆ ಇಲ್ಲ ಬನ್ನಿ ಅಂತ ಹೇಳಿ ವಾಯ್ಸ್ ಟೆಸ್ಟಿಗೆ ಕರೆದ್ರು.
ಓಕೆ.
ಅದಾಗಿ ಎರಡು ತಿಂಗಳಲ್ಲಿ ನಮ್ಮದು ಅಡ್ರೆಸ್ ಎಲ್ಲ ತಗೊಂಡಿದ್ರು, ಲೆಟ್ರ್ ಹಾಕಿದರು.
ಹ್ಮ್ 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 ಹ್ಮ್
ಹೋದೆ, ವಾಯ್ಸ್ ಟೆಸ್ಟಿಗೆ ಹೋದೆ. ಪ್ರಥಮವಾಗಿಯೇ ನಾನು ವಾಯ್ಸ್ ಟೆಸ್ಟಲ್ಲಿ ಸೆಲೆಕ್ಟ್ ಆಗಿದ್ದೇನೆ.
ಸೆಲೆಕ್ಟ್ ಆಯಿತು. ಓಕೆ,
ಮತ್ತು ನಿರಂತರ ಕಾರ್ಯಕ್ರಮ ಕೊಡ್ತಾ ಬಂದೆ.
ಕಾರ್ಯಕ್ರಮ ಕೊಡ್ತಾ ಬಂದದ್ದು.
ಹ್ಞೂ
ಓಕೆ, ಸೊ ಅಲ್ಲಿಯೇ ಹಲವಾರು ಅಭಿಮಾನಿಗಳನ್ನು ಇಸ್ಕೊಂಡಿದ್ದೀರಾ ಅಲ್ವಾ?
ಹಾಂ ಹೌದು ಹೌದು, ಅದಂತೂ ಆಕಾಶವಾಣಿಯಲ್ಲಿ ಅಂತೂ ಕಾರ್ಯಕ್ರಮ ಬಂದಾಗ ಅದರಲ್ಲಿ ಪತ್ರೋತ್ತರ ಅಂತ ನೆಕ್ಸ್ಟ್ ಕಾರ್ಯಕ್ರಮ ಬಂದಾಗ ಕಮೆಂಟ್ಸ್ ಎಲ್ಲ ಇರ್ತದೆ.
ಓಕೆ. ಹಾ ಹಾ ಓಕೆ.
ಅದರಲ್ಲಿ ಅದರಲ್ಲಿ ಒಳ್ಳೆ ಕಮೆಂಟ್ಸ್ ಬರ್ತಿತ್ತು.
ಹ್ಮ್ ಹ್ಮ್. ಓಕೆ.
ಅದರಲ್ಲಿ ಒಬ್ಬರು ಅಂತೂ ನನ್ನ ವಾಯ್ಸ್ ಕೇಳಿ ನೀವು ಭಾಗವತಿಗೆ ಮಾಡಲಿಕ್ಕೆ ನಿಮ್ಮ ವಾಯ್ಸ್ ಒಳ್ಳೇದುಂಟು ಅಂತ ಹೇಳಿ, ಅಡ್ರೆಸ್ ಗೊತ್ತಿಲ್ಲ ಏನಿಲ್ಲ, ಆದರೂ ಸಹ ಉಪ್ಪೂರು ಭಾಗ್ಯಲಕ್ಷ್ಮಿ ಆಕಾಶವಾಣಿಯಲ್ಲಿ ಹಾಡುವವರು ಹೀಗೆ ಏನೆಲ್ಲ ಹಾಕಿ ಆ ಕಾಗದ ನನಗೆ ತಲುಪುವ ಹಾಗೆ ಮಾಡಿದ್ದಾರೆ ಆಗಿನ ಕಾಲದಲ್ಲಿ.
ಹಾ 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 ಮಾಡಿದ್ದಾರೆ. ಅದೊಂದು ಖುಷಿಯೇ ಬೇರೆ ಅಲ್ವಾ?
ಖುಷಿ ಖುಷಿ.
ತುಂಬಾ ಅನುಭವಗಳಿವೆ.
ಅದು ಕಾಗದ ಹಾಗೆ ಇಟ್ಕೊಂಡಿದ್ದೆ ಸಹ ನಾನು.
ಹಾಗೆ ಅದೊಂದು ತುಂಬಾ ಅನುಭವಗಳಿವೆ ಅದರಲ್ಲಿ ಅಲ್ವಾ?
ಅಂದರೆ ತುಂಬ ಚಿಕ್ಕವಳಾಗ ನಾನು ಪಿ ಯು ಸಿ ಆದದಷ್ಟೇ ಆ ಟೈಮಲ್ಲಿ ಆ ಟೈಮಲ್ಲಿ
ಹ್ಮ್ ಹ್ಮ್ ಹ್ಮ್. ಆದದಷ್ಟೇ. ಓಕೆ. ಹಾ ಓಕೆ. ಎಷ್ಟು ವರ್ಷ ಒಂದು ಆಕಾಶವಾಣಿಯಲ್ಲಿ ಕೆಲಸ ಮಾಡಿದ್ದೀರಾ?
ತುಂಬ ವರ್ಷ, ತುಂಬ ಅಂದರೆ ಇತ್ತೀಚೆಗೆ ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಹೋಗ್ತಾ ಇಲ್ಲ ಅಷ್ಟೇ.
ಹ್ಮ್ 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 ಹ್ಮ್. ಓಕೆ.
ಮತ್ತು ಬೋರ್ ಆಗ್ಲಿಕ್ಕೆ ಶುರುವಾಯಿತು, ಹೋಗಿ ಬರೋದು ಎಲ್ಲ.
ಓಕೆ.
ಮತ್ತು ಹೊಸ ಹೊಸ ಹಾಡು ನಾವು ರೆಡಿ ಮಾಡ್ಕೊಳ್ಬೇಕಲ್ಲ, ಅದು ಸಹ ಸ್ವಲ್ಪ.
ಹ್ಮ್ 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 ಹ್ಮ್.
ಮತ್ತು ಬೇರೆ ಎಲ್ಲ ತಾಪತ್ರಯದಿಂದ ಹೋಗ್ಲಿಕ್ಕೆ ಮತ್ತೆ ಆಗಲಿಲ್ಲ.
ಹೋಗಿ ಆಗ್ಲಿ ಆ ಒಂದು ಆಕಾಶವಾಣಿ ಇದು ಪ್ರಸಾರ ಆಗ್ಬೇಕಾದ್ರೆ ನಮ್ಮ ವಾಯ್ಸನ್ನು ನಮ್ ನಾವು ಕೇಳುದಂತ ಅದೊಂದು ಖುಷಿಯೇ ಬೇರೆ.
ಹ್ಞೂ, ಅದು ತುಂಬ ಕಾರ್ಯಕ್ರಮ. ಹ್ಞೂ, ಹೌದು, ತುಂಬ ಖುಷಿ ಖುಷಿ ಆಗ್ತಿತ್ತು.
ಆ ಅನುಭವ ಒಂದು ಹೇಳಿ ನಮ್ಮ ಹತ್ರ. <laughs>
ಆಗ ಎಲ್ಲ ಈ ಟಿ ವಿ ಸ್ವಲ್ಪ ಕಡಿಮೆ, ಟಿ ವಿ ಇದ್ದರೂ ಸಹ ರೇಡಿಯೋ ಕೇಳೋದು ಜಾಸ್ತಿ ಇತ್ತು ನಮ್ಮ ಮನೆಯಲ್ಲಿ.
ಹಾ ಜಾಸ್ತಿ. ಹಾ ಹ್ಮ್ ಹ್ಮ್
ಬೆಳಿಗ್ಗೆ ಅದು ಹಾಕ್ಲಿಕ್ಕೆ ಶುರು ಮಾಡಿದರೆ ಒಂಬತ್ತು ಗಂಟೆಗೆ ಆಫ್ ಮಾಡುವಂಥದ್ದು, ಸಂಜೆ ಐದೂವರೆಗೆ ಹಾಕಿದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಅದು ಆಗ್ತಾನೇ ಇರಬೇಕು.
ಹ್ಮ್ ಹ್ಮ್. ಆಗ್ತಾನೆ. ಓಕೆ.
ಹಾಗೆ ಎಲ್ಲರೂ ಕೇಳ್ತಾ ಇದ್ದರು, ಎಲ್ಲರೂ ಸಹ ಕೂತ್ಕೊಂಡು ಕೇಳ್ತಿದ್ರು.
ಹ್ಮ್ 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 ಹ್ಮ್
ಇದು ನೆಕ್ಸ್ಟು ಇದು ಹಾಡೋದು ಬೇರೆ ಎಲ್ಲಾದರೂ ಹಾಡೋದಿದ್ರೆ ಹೀಗೆ ಕರೆಕ್ಷನ್ ಮಾಡ್ಕೊಳ್ಬೇಕು ಎಲ್ಲ ಹೇಳ್ತಿದ್ರು.
ಹ್ಮ್ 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 ಹ್ಮ್. ಹೇಳ್ತಾ ಇದ್ರು. ಓಕೆ. ಹ್ಮ್ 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 ಹ್ಮ್.
ಅಣ್ಣನವರೆಲ್ಲ ಹೇಳ್ ಅಣ್ಣ ಎಲ್ಲ ರಾಗ ಎಲ್ಲ ಹಾಕಿ ಕೊಡ್ತಾಯಿದ್ರು, ಅವರೆಲ್ಲ ಹೇಳ್ತಿದ್ರು.
ಓಕೆ. ಸೊ ಬಾಲ್ಯದಲ್ಲಿ ಸಂಗೀತದ ಜೊತೆಗೆ ತಾವು ಭರತನಾಟ್ಯ ಕೂಡ ಕಲಾವಿದೆ.
ಭರತನಾಟ್ಯ
ಸೊ ಆ ಭರತನಾಟ್ಯದ ಆಸಕ್ತಿ ಹೇಗೆ ಬಂದಿರುವಂಥದ್ದು?
ಅದು ಅದು ಸಹ ಹಾಗೆ ಚಿಕ್ಕವಳಿರುವಾಗದಿಂದನೇ ಭರತನಾಟ್ಯ ತುಂಬ ಇಷ್ಟ ಇತ್ತು.
ಹಾ. ಹ್ಮ್
ಎಲ್ಲಿವರೆಗೆ ಅಂತ ಹೇಳಿದರೆ ಅದು ತಂದೆ ಅಕ್ಕನವರೆಲ್ಲ ನನಗೆ ಹೇಳೋದು, ತೊಟ್ಟಿಲಲ್ಲಿ ಮಲಗಿಸಿಟ್ಟಾಗಂತೆ ಅವರೆಲ್ಲ ಹಾಡು ಹೇಳ್ತಾ ಇದ್ದರೆ ನಾನು ಕಣ್ಣೆಲ್ಲ ಅರಳಿಸಿಕೊಂಡು ನಿದ್ರೆ ಮಾಡೋದು ಬಿಟ್ಕೊಂಡು ಕಣ್ಣೆಲ್ಲ ಅರಳಿಸಿಕೊಂಡು ಕೈಕಾಲೆಲ್ಲ ಅಲ್ಗಾಡಿಸಿ ಕುಣಿತಾ ಇದ್ದೆ ಅಂತ.
ಹ್ಮ್. ಹಾ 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 ಹಾ
ಆವಾಗನೇ ಎಲ್ಲರೂ ಹೇಳ್ತಿದ್ರು, ಇವಳು ಮುಂದೆ ಡಾನ್ಸರ್ ಆಗ್ತಾಳೆ ಏನೋ ಅಂದ್ಕೊಂಡು.
ಹಾ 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 ಹಾ.
ಹಾಗೆ ಮುಂದೆ ಪ್ರೈಮರಿ ಸ್ಕೂಲಲ್ಲಿ ಎಲ್ಲ ಡಾನ್ಸಲ್ಲಿ ಎಲ್ಲ ಡಾನ್ಸ್, ಏನೇ ಡಾನ್ಸ್ ಕಾರ್ಯಕ್ರಮ ಇರಲಿ ಅಲ್ಲಿ ನನ್ನನ್ನು ಮುಂದೆ ಬಿಡ್ತಾಯಿದ್ರು.
ಓಕೆ ಓಕೆ
ಮತ್ತು ಡಾನ್ಸ್ ಕ್ಲಾಸಿಗೆ ಸೇರಿಕೊಂಡೆ, ಉಡುಪಿ ನಾರಾಯಣ್ ಭಟ್ ಅಂತ ಅವರಲ್ಲಿ ಡಾನ್ಸ್ ಕಲಿತು ಅಲ್ಲಿಂದನೇ ನನ್ನ ಜರ್ನಿ ಡಾನ್ಸ್.
ಓಕೆ. ಹಾ. ಓಕೆ. ಜರ್ನಿ ಸ್ಟಾರ್ಟ್ ಆಗಿರುವಂಥದ್ದು.
ಹೌದು. ಮತ್ತು ಕ್ಲಾಸು ಕೂಡ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಓಕೆ. ಹಾಂ.
ಹಲವಾರು ದಿಕ್ಕಲ್ಲಿ ಕ್ಲಾಸ್ ತುಂಬ ಕಡೆ ಇತ್ತು ಮುಂಚೆ, ಈಗ ಸ್ವಲ್ಪ ಕ್ಲಾಸು ಎಲ್ಲ ಕಡಿಮೆ ಮಾಡಿದ್ದೇನೆ.
ಹ್ಮ್ ಹ್ಮ್.
ಹ್ಞೂ,
ಕಡಿಮೆ ಮಾಡಿದ್ದೀರಾ. ಓಕೆ. ಸೊ ಅದನ್ನು ಡಾನ್ಸ್ ಕಲಿತಾ ಕಲಿತಾ ಈಗ ನೀವು ಒಂದು ಭರತನಾಟ್ಯ ಶಿಕ್ಷಕಿ ಆಗಿದ್ದೀರಾ. ಆ ಅನುಭವದ ಬಗ್ಗೆ ಒಂದಿಷ್ಟು ಮಾತು.
ಅದೇ ಈಗ ಅಂತ ಹೇಳಿದರೆ ನಾವು ಕಲಿಯುವ ಇರುವಾಗಕ್ಕಿಂತನೂ ಈಗ ಸ್ವಲ್ಪ ಡಿಫ್ರೆಂಟ್ ಜಾಸ್ತಿ.
ಹ್ಮ್. ಓಕೆ. ಹಾಂ.
ನಮಗೆ ಅಲ್ಲಿ ಅವರು ಮಾ ಸರ್ ಏನು ಹೇಳಿಕೊಡ್ತಾರೆ ಅದನ್ನು ಹೇಳಿಕೊಟ್ಟದನ್ನು ನಾವು ಕಲಿತು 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 ಪ್ರಾಕ್ಟೀಸ್ ಮಾಡಿ ನಮಗದು ಪರ್ಫೆಕ್ಟ್ ಆಯಿತು ಅಂತ ಇನ್ನೂ ಇನ್ನೂ ಸಹ ನನಗೆ ಅನ್ನಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾಂ ಓಕೆ. ಹಾಂ.
ಆದರೆ ಈಗಿನ ಮಕ್ಕಳು ಹಾಗಲ್ಲ.
ಇನ್ನೂ ಕಲೀಲಿಕ್ಕಿದೆ ಅಂತ.
ಹೌದೌದು, ಈಗಿನ ಮಕ್ಕಳು ಹಾಗಲ್ಲ.
ಓಕೆ. ಹಾಂ
ಇವತ್ತು ಹೇಳ್ಕೊಡು, ಹಾಂ ಅದು ನಂಗೆ ಬಂತು, ನಾನು ಮಾಡಿ ಆಯಿತು, ಅದು ನಂಗೆ ಗೊತ್ತುಂಟು, ಅದು ಸರಿ ಆಯ್ತಾ ಇಲ್ಲ ಅದು ಇಲ್ಲ.
ಹಾಂ. ಓಕೆ. ಹಾಂ. ಇಲ್ಲ.
ಮತ್ತು ಪೇರೆಂಟ್ಸಿಗೂ ಅಷ್ಟೇ ಆತುರ ಜಾಸ್ತಿ, ಬೇಗ ಪ್ರೋಗ್ರಾಮ್ ಮಾಡಬೇಕು, ಬೇಗ ಎಕ್ಸಾಮ್ ಕಟ್ಟಬೇಕು, ಹೀಗಿದೆ ಈಗಿನ ಪೇರೆಂಟ್ಸಿಗೂ.
ಜಾಸ್ತಿ. ಹ್ಮ್ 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 ಹ್ಮ್
ಮಕ್ಕಳಿಗೂ ಅಷ್ಟೇ ಕಾಯೋ ಪೇಷನ್ಸ್ ಎಲ್ಲ ಇಲ್ಲ, ಅಂಗಶುದ್ಧತೆ ಎಲ್ಲ ತುಂಬ ಕಡಿಮೆ ಈಗಿನ ಮಕ್ಕಳಲ್ಲಿ.
ಹ್ಮ್ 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 ಹ್ಮ್.
ನಮಗೆ ಆವಾಗ ಹಾಗಲ್ಲ, ಅದು ಅರೆಮಂಡಿಯಲ್ಲಿ ಇರ್ಬೇಕು ಹೇಳಿದರೆ ಅದು ಹಾಗೆ ಇರಲೇಬೇಕು.
ಇರ್ಲೇಬೇಕು. ಹ್ಮ್.
ಇಲ್ಲದಿದ್ದರೆ ಚಾಕ್ ಪೀಸಲ್ಲಿ ಟೈ ಅಂತ ಹಾಕ್ತಿದ್ರು ಸರ್, ಅದು ಕಾಲಿಗೆ ಬಂದು ಬೀಳ್ತದೆ.
ಹ್ಮ್ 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 ಹ್ಮ್.
ಹೌದು, ಇದು ನಮ್ಮದು ನಿಲ್ಲುವ ಪೊಸಿಷನ್ ಕರೆಕ್ಟ್ ಇಲ್ಲ ಅನ್ನೋದು ಆಗ ಗೊತ್ತಾಗ್ತಿತ್ತು.
ಹಾ. ಹಾ ಹಾ.
ಈಗಿನ ಮಕ್ಕಳಿಗೆ ಜೋರು ಮಾಡುವಾಗೂ ಇಲ್ಲ, ನಿಲ್ಲಿ ಅಂತ ಸ್ವಲ್ಪ ಹೊತ್ತು ನಿಂತು ಅರೆಮಂಡಿಯಲ್ಲಿ ನಿಂತು ಮಾಡ್ತಾರೆ, ಸ್ಟ್ರೈಟ್ ಆಗಿ ಆಯಿತು.
ಇಲ್ಲ. ಹಾ. ಹ್ಮ್. ಹ್ಮ್. ಹ್ಮ್.
ಕಾಲು ನೋವು ಆಗ್ತದೆ ಅವರಿಗೆ, ಹೆಚ್ಚು ಹೇಳಿದರೆ ಕಾಲು ನೋವು ಆಗ್ತದೆ.
ಓಕೆ.
ಅದಕ್ಕಿಂತ ಜಾಸ್ತಿ ಫೋರ್ಸ್ ಮಾಡಿದರೆ ನಾಳೆ ಬರೋದಿಲ್ಲ ಈಗಿನ ಮಕ್ಕಳು.
ಹಾಗೆ. ಹಾ.
ಮತ್ತು ಕಾರ್ಯಕ್ರಮನೂ ಅಷ್ಟೇ, ಆಗೆಲ್ಲ ಮಕ್ಕಳು ಕಾರ್ಯಕ್ರಮಕ್ಕೆ ತುಂಬ ದಿಕ್ಕಿಗೆ ಕರ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್.
ತುಂಬ ಅಂದರೆ ತುಂಬ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್.
ಆಗದ ಮಕ್ಕಳೆಲ್ಲ ಎಲ್ಲಿವರೆಗೆ ಅಂದರೆ ಅಮ್ಮ ಅಪ್ಪ ಬೇಕಂತೂ ಇಲ್ಲ, ನನ್ನ ಜೊತೆಗೆ ಅಷ್ಟು ಒಳ್ಳೆ ರೀತಿಯಲ್ಲಿ.
ಮಿಂಗಲ್ ಆಗ್ತಿದ್ರು. ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಂದ ನಂತರ ನನಗೆ ಭಯ ಆಗಲಿಕ್ಕೆ ಶುರುವಾಯಿತು.
ಭಯ. ಹಾ.
ಅವರಲ್ಲಿ ಯಾರ್ಯಾರ ಹತ್ರ ಕಾಂಟ್ಯಾಕ್ಟ್ ಮಾಡೋದು, ನಂಬರ್ ತಗೊಳ್ಳೋದು, ಹಾಗೆಲ್ಲ ಮಾಡಲಿಕ್ಕೆ ಸ್ವಲ್ಪ ಕಾರ್ಯಕ್ರಮ ಈಗ ಮಕ್ಕಳನ್ನು ಕರೆದುಕೊಂಡು ಹೋಗೋದು ಕಡಿಮೆ.
ಹ್ಮ್ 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 ಹ್ಮ್. ಹ್ಮ್. ಹ್ಮ್ ಹ್ಮ್. ಕಡಿಮೆ. ಹ್ಮ್ ಹ್ಮ್.
ದೊಡ್ಡವರನ್ನು ಕರೆದುಕೊಂಡು ಹೋಗ್ತೇನೆ, ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದಿಲ್ಲ ಈಗ.
ಹೋಗುದಿಲ್ಲ. ಓಕೆ, ಸೀನಿಯರ್ ಜೂನಿಯರ್ ಎರಡು ಬ್ಯಾಚ್ಗಳನ್ನ ಮಾಡ್ತಾ ಇದ್ದೀರಾ. ಸೊ ನಿಮ್ಮದು ವಿದ್ವತ್ ಆಗಿದ ಹೇಗೆ?
ವಿದ್ವತ್ ನಾನು ಎಕ್ಸಾಮ್ ಕಟ್ಟಲಿಕ್ಕೆ ಹೋಗಲಿಲ್ಲ. ಆಗ ಅಂದರೆ ವಿದ್ವತ್ ಎಕ್ಸಾಮ್ ಬ್ಯಾಂಗ್ಳೂರಲ್ಲಿ ಸಹ ಇತ್ತು, ಮತ್ತು ಅದಕ್ಕೆ ಖರ್ಚು ವೆಚ್ಚಗಳೆಲ್ಲ ಭರಿಸಲಿಕ್ಕೆ ಆಗ್ತಿರ್ಲಿಲ್ಲ ಇತ್ತು ಅಂಥ ಒಂದು ಪೊಸಿಷನ್ನಲ್ಲಿ ಇತ್ತು.
ಹಾ. ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಸಿಚುವೇಶನ್ಸ್. ಓಕೆ. ಹ್ಮ್.
ಹಾಗೆ ಅದನ್ನು ಭರಿಸಲಿಕ್ಕೆ ಆಗಲಿಲ್ಲ ಇತ್ತು.
ಓಕೆ.
ಪೋರ್ಷನ್ ಎಲ್ಲ ಸರ್ ಮಾಡಿದ್ದಾರೆ ಮಾತ್ರ.
ಹ್ಮ್. ಓಕೆ. ಸೊ ಈಗ ನೀವು ಭರತನಾಟ್ಯ ಅಂತ ಹೇಳುವಾಗ ನಾವೊಂದು ವೇದಿಕೆಯಲ್ಲಿ ಕೆಲವೊಂದು ಅನುಭವಗಳಿರ್ತದೆ, ಸಮ್ಟೈಮ್ಸ್ ಮಿಸ್ಸಸ್ ಆಗಿ ಮಿಸ್ ಆಗಿರುವಂಥದ್ದು ಸ್ಟೆಪ್ಸ್. ಸೊ ಆ ಅನುಭವ ಏನಾದರೂ ಆಗಿದೆಯಾ ಇದು ಇದುವರೆಗೆ?
ಹಾಗೆ ಮಿಸ್ ಆದದ್ದು ಹಾಗಿದೆ ಅಂತ ಇಲ್ಲ, ಆದರೆ ಒಂದು ದೊಡ್ಡದೊಂದು ಅನುಭವ ಅಂತ ಹೇಳಿದರೆ ಎರಡು ಸಾವಿರದ ಐದರಲ್ಲಿ ಉಡುಪಿ ಉತ್ಸವದಲ್ಲಿ ನಂದು ಭರತನಾಟ್ಯ ಕಾರ್ಯಕ್ರಮ ಇತ್ತು.
ಹಾ. ಹ್ಮ್ ಹ್ಮ್. ಓಕೆ. ಹ್ಮ್.
ಆ ಟೈಮಲ್ಲಿ ಮುಂಚಿನ ದಿನ ಮನೆಯಲ್ಲಿ ಚಹಾ ಮಾಡುವಾಗ ಚಹಾದ ಹಿಡಿ ಕಟ್ಟಾಗಿ ಚಹಾ ನನ್ನ ಕಾಲ ಮೇಲೆ ಬಿತ್ತು.
ಹ್ಮ್. ಓಕೆ. ಹಾಂ. ಓ ಹಾಂ.
ಕಾಲ ಮೇಲೆ ಬಿದ್ದಾಗ ದೊಡ್ಡ ಗುಳ್ಳೆಯನ್ನೇ ಆಗಿತ್ತು.
ಹೌದು, ಹೇಳ್ತದೆ. ಹಾಂ.
ಹಾಂ, ತುಂಬ ಆಯಿತು.
ಹ್ಮ್.
ಆದರೂ ಅದರನ್ನು ಮರುದಿನ ನಂದು <laughs> ಪ್ರೋಗ್ರಾಮ್.
ಹಾಂ.
ನಾನು ಯಾವತ್ತೂ ಹೀಗೆ ಹಿಂದೇಟು ಹಾಕಿದವಳೇ ಅಲ್ಲ, ಎಂಥದೇ ಸಿಚುವೇಶನ್ ಇರಲಿ, ಅದು ಕಲಾವಿದರಿಗೆ ಅದೊಂದು ಬೈ ಬರ್ತೆ ಬಂದಿರ್ತದೆ, ಹೋಗಲೇಬೇಕು.
ಅಲ್ಲ. ಹಾಂ. ಹ್ಮ್ ಹ್ಮ್. ಹಾಂ, ಅದು ಜ್ವರ ಇರಲಿ ಏನೇ ಇರಲಿ ಹೋಗಬೇಕು. ಹಾಂ ಹಾಂ.
ಹಾಗೆ ಇದು ಸಹ ಅಷ್ಟೇ, ಹೋದೆ, ಮಕ್ಕಳನ್ನು ತಯಾರಿ ಮಾಡಬೇಕಿತ್ತು, ಎಲ್ಲ ತಯಾರಿ ಮಾಡಿದೆ, ಹೋದೆ, ಡಾನ್ಸ್ ಎಲ್ಲ ಮಾಡಿದೆ.
ಹ್ಮ್. ಹ್ಮ್.
ಪೂರ್ತಿ ಡಾನ್ಸ್ ಆದ ನಂತರ ಫುಲ್ ಪ್ಯಾಂಟು ಒದ್ದೆ ಎಂತ ನೋಡಿದರೆ ಆ ಗುಳ್ಳೆಲ್ಲ ಒಡೆದೋಗಿದೆ.
ಓಕೆ, ಅದೊಂದು ನಿಮಗೆ
ಅದೊಂದು ಮರೆಯಲಾರದ್ದು, ಅದು ಕಲೆ ಇನ್ನೂ ಸಹ ಹಾಗೇನೆ ಕಾಲಲ್ಲಿ ಉಂಟು, ಅದೊಂದು ಮರೆಯಲಾರದ್ದು, ಅದು ಒಳ್ಳೆ ಒಂದು ಅನುಭವ ಅದು.
ಹಾಗೆ ಇದೆ. <laughs> ಓಕೆ. ಹ್ಮ್ ಹ್ಮ್. ಅನುಭವ ಭರತನಾಟ್ಯಮಲ್ಲಿ.
ಹ್ಞೂ
ಸೊ ಇನ್ನು ಭರತನಾಟ್ಯಮಲ್ಲಿ ಇವತ್ತು ಸುಮಾರು ಅಚೀವ್ ಮಾಡಿದ್ದೀರಾ, ಅದ್ರ ಬಗ್ಗೆ ಒಂದಿಷ್ಟು ಹೇಳಿ.
ಅಚೀವ್ ಅಂತ ಹೇಳಿದರೆ ಹಲವಾರು ವಿದ್ವತ್ತಾದವರು ಅವರೆಲ್ಲರೂ ಡಾಕ್ಟ್ರೇಟ್ ಮಾಡಲಿಕ್ಕೆ ಎಲ್ಲ ಹೋಗ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಇಂಗ್ಲೀಷಲ್ಲಿ ಆಗೋದಿಲ್ಲ, ಕನ್ನಡದಲ್ಲೇ ಬೇಕಿರ್ತದೆ.
ಹ್ಮ್. ಓಕೆ. ಹ್ಮ್.
ಈಗಿನವರೆಲ್ಲ ಇಂಗ್ಲೀಷ್ ಮೀಡಿಯಮ್ ಅಲ್ಲ, ಆಗ ಅವರಿಗೆ ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಒಬ್ಬರು ಬೇಕು.
ಹ್ಮ್ ಹ್ಮ್. ಹ್ಮ್. ಹಾಂ.
ನನ್ನ ಹತ್ರ ಹಲವಾರು ಜನ ತಂದು ಕೊಟ್ಟಿದ್ದಾರೆ, ಬರೆದು ಕೊಟ್ಟಿದ್ದೇನೆ.
ಓಕೆ. ಹಾಂ.
ಅವರಲ್ಲಿರುವ ವಿಷಯಕ್ಕಿಂತ ಹೆಚ್ಚಿಗೆ ನಾನು ಸೇರಿಸಿ ಬರೆದದ್ದುಂಟು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೆಲವರಿಗೆ ಸಿಕ್ಕಿದೆ ಡಾಕ್ಟ್ರೇಟು, ಕೆಲವರಿಗೆ ಸಿಗಲಿಲ್ಲ, ಕೆಲವರಿಗೆ ಸಿಕ್ಕಿದೆ.
ಹ್ಮ್ ಹ್ಮ್. ಹ್ಮ್.
ಅದರಲ್ಲಿ ಅದು ಒಂದು ಖುಷಿಯಾಗುವಂಥದ್ದು.
ಓಕೆ. ಹ್ಮ್. ಓಕೆ. ಸೊ ನಿಮ್ಮ ಪ್ರಕಾರ ಒಂದು ಭರತನಾಟ್ಯವನ್ನು ಕಲಿತ್ರೆ ಏನು ಉಪಯೋಗವಿದೆ ಅಂತ?
ಅದು ಒಂಥರ ಫುಲ್ ಪ್ಯಾಕೇಜ್.
ಹ್ಮ್.
ಒಬ್ಬ ಮನುಷ್ಯನಿಗೆ ಫುಲ್ ಪ್ಯಾಕೇಜ್.
ಹ್ಮ್
ಹೇಗೆ ನಾವು ಯಕ್ಷಗಾನ ಯೋಗ ಎಲ್ಲ ಕಲಿತ್ರೆ ಮೈಂಡ್ ಫ್ರೆಶ್ ಆಗ್ತದೆ ಹೇಳ್ತೇವಲ್ಲ, ಹಾಗೆ ಈ ಭರತನಾಟ್ಯ ಕಲಿತ್ರೂ ಕೂಡ ಮೈಂಡ್ ಫ್ರೆಶ್ ಆಗ್ತದೆ.
ಹ್ಮ್ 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 ಹ್ಮ್
ಒಂದು ನಮ್ಮ ಇಡೀ ಫುಲ್ ಬಾಡಿಗೆ ಒಂದು ಪ್ಯಾಕೇಜ್ ಅದು. ನಾವು ಯಾವ ಜಿಮ್ ಬೇಕಂತಿಲ್ಲ, ಯಾವುದೇ ಎಕ್ಸಸೈಸ್ ಬೇಕಂತಿಲ್ಲ, ಅದರಲ್ಲಿ ಮಾಡಲಿಕ್ಕೆ ಆಗ್ತದೆ.
ಪ್ಯಾಕೇಜ್ ಇರ್ತದೆ. ಹ್ಮ್ ಹ್ಮ್
ಆಮೇಲೆ ನಾವು ಎಷ್ಟು ದಪ್ಪ ಬೇಕಿದ್ರೂ ಆಗಿರಲಿ, ನಾವು ಫಸ್ಟ್ ಏನು ಭರತನಾಟ್ಯ ಮಾಡಿರ್ತೇವೆ ಅದೇ ರೀತಿಯಲ್ಲಿ ನಮ್ಮ ಬಾಡಿ ಕೇಳ್ತದೆ.
ಹ್ಮ್ ಹ್ಮ್ ಕೇಳ್ತದೆ. ಓಕೆ.
ಹ್ಞೂ ದಪ್ಪ ಅಂತ ಹೇಳಿದ ತಕ್ಷಣ ಜೀವ ದಪ್ಪ ಆಗಿರ್ಬೋದು ಅಷ್ಟೇ, ಆದರೆ ಸ್ಟೆಪ್ಸಲ್ಲೆಲ್ಲ ಯಾವುದೇ ರಾಜಿಯೇ ಇಲ್ಲ.
ಹ್ಮ್ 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 ಇಲ್ಲ.
ಅಂದರೆ ನಮ್ಮ ದೇಹ ಆಟೋಮೆಟಿಕ್ ಕೋಆಪ್ರೇಟಿವ್ ಮಾಡ್ತದೆ ಅದು.
ಓಕೆ. ಹ್ಮ್ ಹ್ಮ್ ಮಾಡ್ತದೆ.
ಹೌದು
ಓಕೆ. ಈಗ ನೀವೊಂದು ಭರತನಾಟ್ಯ ಕಲಾವಿದೆಯಾಗಿ ನಾನು ಕೇಳುವಂಥದ್ದು, ಸೊ ಇವಾಗ ನೀವು ಕ್ಲಾಸಿಕಲ್ ಮಾಡುವವರಿಗೆ ಇದು ವೆಸ್ಟರ್ನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ವೆಸ್ಟ್ ಅಥವಾ ವೆಸ್ಟರ್ನ್ ಮಾಡ್ತಾ ಇರುವವರಿಗೆ ಕ್ಲಾಸಿಕಲ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ, ಅದು ಯಾವ ರೀತಿ ಅಂತ?
ಹೌದು, ಅದು ಹೌದು, ಕಷ್ಟ ಆಗ್ತದೆ ಹೌದು.
ಹಾಂ ಹಾಂ
ಆದರೆ ಈಗಿನ ಒಂದು ಟ್ರೆಂಡಿಗೆ ಎರಡೂ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಸ್ಕೂಲ್ಗಳಲ್ಲಿ ಕೂಡ ಮುಂಚೆ ಎಲ್ಲ ಫುಲ್ ಜಾನಪದಗಳು ಹಾಗೆ ಎಲ್ಲ ಸಮೂಹ ನೃತ್ಯ ಹಾಗೆಲ್ಲ ಇತ್ತು.
ಜಾನಪದ. ಹ್ಮ್ ಹ್ಮ್ ಹ್ಮ್
ಕೆಲವುದು ಭರತನಾಟ್ಯ ಒಂದೊಂದಲ್ಲಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಹಾಗಲ್ಲ, ಈಗೆಲ್ಲ ವೆಸ್ಟರ್ನು ಬೇಕಾಗಿರುತ್ತದೆ.
ಹ್ಮ್ ಹ್ಮ್
ಈಗಿನ ಮಕ್ಕಳಿಗೆ ಅದು ಇದ್ರೇ ಒಂದು ಡಾನ್ಸ್ ಅಂತ ಹೇಳಿದರೆ ಅದೇ ಆಗಿ ಹೋಗಿದೆ ಈಗ ಹಾಗೆ.
ಚಂದ. ಹ್ಮ್ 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 ಹಾಗೆ.
ಆದರೂ ಭರತನಾಟ್ಯವನ್ನು ಕಲೀತಾರೆ, ಇಲ್ಲ ಅಂತೇನಿಲ್ಲ, ಹಾಗೇನಿಲ್ಲ.
ಇಲ್ಲ. ಹ್ಮ್ ಹೌದು.
ಆದರೆ ಸ್ವಲ್ಪ ಕಷ್ಟಪಡಬೇಕು ಮಾತ್ರ. ಅದು ಕಲಿಯೋದಾದರೂ ಕಷ್ಟ, ಇದು ಕಲಿಯೋದಾದರೂ ಕಷ್ಟ.
ಓಕೆ. ಕಷ್ಟ. ಕೆಲವೀಗ ಮಕ್ಕಳು ಕ್ಲಾಸಿಗೆ ಬಂದು ಸಮ್ಟೈಮ್ಸ್ ಕಷ್ಟ ಆಗ್ತದೆ, ಅಲ್ಲಿ ಡ್ರಾಪ್ ಔಟ್ ಮಾಡ್ತಾರೆ, ಅಂತ ಮಕ್ಕಳಿಗೆ ಏನು ಹೇಳ್ತೀರಾ?
ಆಲ್ಮೋಸ್ಟ್ ಎಂಟು ವರ್ಷದ ಒಳಗೆ ಬಂದರೆ ಅವರು ಡ್ರಾಪ್ ಆಗೋದು ಹೌದು.
ಹ್ಮ್ ಹಾಂ ಓಕೆ.
ಯಾಕಂದರೆ ಆ ಒಳಗಿನವ್ರು ತಗೊಳ್ಬಾರ್ದು, ಮಾಡಬಾರ್ದು ಕೂಡ.
ಹಾಂ ಓಕೆ.
ಮ ಬೆಳೆಯೋ ಮಕ್ಕಳು ಅವರ ಬೋನಿಗೆಲ್ಲ ಅದು ಸ್ವಲ್ಪ ಪೆಟ್ಟು ಬೀಳ್ತದೆ, ಹಾಗಾಗಿ ಅವರು ಅದನ್ನು ಮಾಡಬಾರ್ದು.
ಹಾಂ ಪೆಟ್ಟು ಬೀಳ್ತದೆ ಅಂತ. ಹಾಂ ಓಕೆ ಓಕೆ.
ಆದರೆ ಇತ್ತೀಚೆಗೆ ಏನಂತ ಹೇಳಿದರೆ, ಟಿ ವಿ ನೋಡಿ ಮಕ್ಕಳು ಡಾನ್ಸ್ ಮಾಡ್ತಾರೆ, ಮನೆಯವರಿಗೊಂದು ಖುಷಿ, ಹಾಂ ನಮ್ಮ ಮಕ್ಕಳನ್ನು ಬೇಗ ಡಾನ್ಸ್ ಕ್ಲಾಸಿಗೆ ಹಾಕಬೇಕು, ಬೇಗ ಡಾನ್ಸರ್ ಆಗಬೇಕು ಅಂತ.
ಹ್ಮ್ ಕ್ಯೂರಿಯಾಸಿಟಿ. ಹಾಂ ಹಾಕಬೇಕು. ಹ್ಮ್ ಹ್ಮ್
ಅದು ತಪ್ಪು, ನಾನು ಹೇಳೋದಾದರೆ ಅದು ತಪ್ಪು.
ಓಕೆ.
ಅವರ ಮುಂದಿನ ಫ್ಯೂಚರಿಗೆ ನಾವು ಸ್ವಲ್ಪ ತಲೆ ಕೊಡಬೇಕಾಗ್ತದೆ.
ಹಾಂ ಹಾಂ ಆಗ್ತದೆ.
ಹಾಗಾಗಿ ಆ ಮಕ್ಕಳನ್ನು ನಾವು ಒಂದು ವೇಳೆ ಬಂದರೂ ಕೂಡ ನೀನು ಎಷ್ಟು ನಿನಗೆ ಆಗ್ತದೋ ಅಷ್ಟೇ ಮಾಡಿ ಹೋಗು, ಫೋರ್ಸ್ ಮಾಡಬಾರ್ದು, ಫೋರ್ಸ್ ಮಾಡಲಿಕ್ಕೆ ಹೋಗಬಾರ್ದು.
ಹ್ಮ್ ಹ್ಮ್ ಫೋರ್ಸ್ಫುಲ್ ಮಾಡಬಾರ್ದು. ಓಕೆ. ಸೊ ಇವಾಗ ಭರತನಾಟ್ಯ ಸ್ಟಾರ್ಟ್ ಮಾಡೋದಾದರೆ ಒಂದು ಏಜ್ ಏಜ್ ಲಿಮಿಟ್ ಅಂತ ಇರ್ತದೆ, ಎಂಟು ವರ್ಷ.
ಎಂಟು ವರ್ಷವೇ, ಎಂಟು ವರ್ಷ.
ಓಕೆ. ಸೊ ಇವಾಗ ನಾವು ಜೂನಿಯರ್ ಸೀನಿಯರ್ಸ್ ಎಲ್ಲ ಎಕ್ಸಾಮ್ ಕಟ್ಟಿದ್ದೇವೆ, ಆ ಅದೊಂದು ಅನುಭವ ಇರ್ತದೆ ನಿಮಗೆ?
ಅದು ಹನ್ನೆರಡು ವರ್ಷ ಆಗದೆ ಕಟ್ಟಲಿಕ್ಕೆ ಏನು ಆಗೋದಿಲ್ಲ, ಆಗೋದಿಲ್ಲ.
ಆಗುದಿಲ್ಲ. ಓಕೆ. ಹಾಂ.
ಇವರು ಎಷ್ಟು ಬೇಗ ಹಾಕಿದ್ರು ಅಲ್ಲಿ ಹನ್ನೆರಡು ವರ್ಷವೇ ಆಗಬೇಕು ಜೂನಿಯರ್ ಆಗಿ.
ಹ್ಮ್ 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 ಹ್ಮ್
ಜೂನಿಯರ್ ಆದ ನಂತರ ಮತ್ತೆ ಎರಡು ವರ್ಷ, ಕೆಲವೊಮ್ಮೆ ಮೂರು ವರ್ಷ ಹೀಗೆಲ್ಲ. ಅಂದರೆ ಹೆಚ್ಚಾಗಿ ಸೆವೆಂತ್ ಬರುವಾಗ ಜೂನಿಯರ್ ಆಗ್ತದೆ, ನೆಕ್ಸ್ಟು ನೈನ್ತ್ ಟೆಂತಿಗೆ ಆಗುವ ಆವಾಗ ಕೆಲವು ಮಕ್ಕಳು ಟೆಂತ್ ಅಂದ್ಕೊಂಡು ಕಟ್ಟೋದಿಲ್ಲ ಆಗ್ತದೆ, ಫಸ್ಟ್ ಪಿ ಯು ಸಿಗೆ ತಗೊಳ್ತಾರೆ.
ಓಕೆ. ಹಾಂ ಸೀನಿಯರ್. ಹಾಂ ಕಟ್ಟುದಿಲ್ಲ. ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗೆ ಅಲ್ಲಿ ಮತ್ತೆ ಕಂಟಿನ್ಯೂ ಹಾಗೆ ಒಂದು ಎರಡು ವರ್ಷ ಗ್ಯಾಪ್, ಮೂರು ವರ್ಷ ಗ್ಯಾಪ್ ಹೀಗೆ ಮಾಡಿ ಮಾಡಿ ವಿದ್ವತ್ತಲ್ಲಿ ಸಹ ಅದು ಸಹ ಹಾಗೆ ಎಲ್ಲ.
ಹ್ಮ್ ಸೊ ಅದು ಎಕ್ಸಾಮ್ ಯಾವ ರೀತಿಯಲ್ಲಿ ನಡೀತದೆ ಅಂತ?
ಎಕ್ಸಾಮು ರಿಟರ್ನ್ ಟೆಸ್ಟು ಸಹ ಉಂಟು, ಥಿಯರಿ ಪ್ರಾಕ್ಟಿಕಲ್ ಎರಡು ಬೇರೆ ಬೇರೆ ಇರ್ತದೆ.
ಹಾಂ ಹ್ಮ್ ಹ್ಮ್ ಓಕೆ.
ಅದು ಒಂದು ದಿನವೇ ಇರ್ತದೆ, ಇದು ಒಂದು ದಿನವೇ ಇರ್ತದೆ, ಬೇರೆ ಬೇರೆ ಇರ್ತದೆ.
ಹ್ಮ್ ಬೇರೆ ಬೇರೆ ದಿನವೇ ಇರುವಂಥದ್ದು. ಓಕೆ. ಸೊ ತಮ್ಮದು ಜೂನಿಯರ್ ಆಗಿದೆ, ಒಂದು ಸೀನಿಯರ್ ಕೂಡ ಆಗಿದೆ.
ಸೀನಿಯರ್ ಆಗಿದೆ, ಸೀನಿಯರ್ ಆಗಿದೆ.
ಎಷ್ಟು ಪರ್ಸೆಂಟೇಜ್ ಬಂದಿದೆ ನೆನಪಿಲ್ಲ?
ಎಷ್ಟು ಅಂತ ಅಷ್ಟು
ಓಕೆ. ಸೊ ಇದರ ಜೊತೆಗೆ ತಾವು ಯಕ್ಷಗಾನ ಕಲಾವಿದೆ ಕೂಡ, ಆ ಆಸಕ್ತಿ ಎಲ್ಲಿಂದ ಆರಂಭವಾಗಿರುವಂಥದ್ದು?
ಯಕ್ಷಗಾನದು ಕರಾವಳಿಯವರಿಗೆ ಸಾಧಾರಣ ಯಕ್ಷಗಾನದ ಚಂಡೆ ಶಬ್ದ ಕೇಳಿದ ಕೂಡಲೇ ಕಿವಿಯೆಲ್ಲ ನಿಮಿರ್ತದೆ ಅಲ್ವಾ, ಹಾಗೆ ಅದು ಅದು ಸಹ ಹಾಗೆ.
ಹಾ ಹಾ
ಮನೇಲಿ ಅಣ್ಣ ಯಕ್ಷಗಾನ, ಆಮೇಲೆ ತಮ್ಮ ಸಹ ಯಕ್ಷಗಾನದಲ್ಲಿ, ಆಮೇಲೆ ಅಕ್ಕನ ಮಕ್ಕಳೆಲ್ಲ ಅದರಲ್ಲಿ ಎಲ್ಲ ತುಂಬ ಪಳಗಿದವರು, ಡಾಕ್ಟ್ರೇಟ್ ಎಲ್ಲ ಮಾಡಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಯಕ್ಷಗಾನದಲ್ಲಿ ಡಾಕ್ಟ್ರೇಟ್.
ಓಕೆ. ಹಾ ಹ್ಮ್ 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 ಹೌದಾ? ಓಕೆ. ಹಾ
ಹೌದು, ಹಾಗೆ ಎಲ್ಲರೂ ಯಕ್ಷಗಾನದವರೇ.
ಓಕೆ.
ಆದ್ದರಿಂದ ಒಂಥರ ಮನೆಯಿಂದವೇ ಅದು ಬಂದದ್ದು. ನಾ ಹಾಗಂತ ತುಂಬ ಏನು ವೇಷ ಮಾಡಿದ್ದಲ್ಲ, ಕೆಲವೇ ಕೆಲವೇ ವೇಷ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಆದರೂ ಯಕ್ಷಗಾನ ಅಂದರೆ ಅಷ್ಟು ಇಷ್ಟ.
ಇಷ್ಟ.
ಹ್ಞೂ,
ಸೊ ನೀವು ಫಸ್ಟ್ ಯಕ್ಷಗಾನ ವೇಷಭೂಷಣ ಅಂತ ಅದೊಂದು ಚಂದವೇ.
ಚಂದ.
ಸೊ ಅದರಲ್ಲಿ ಕೂಡ ಅದು ಕಿರೀಟವನ್ನು ಧರಿಸುವಾಗ ಕೆಲವೊಮ್ಮೆ ತುಂಬ ಎಕ್ಸ್ಪೀರಿಯನ್ಸ್ ಇರ್ತದೆ, ಕೆಲವರಿಗೆ ಕಷ್ಟ ಆಗಿರುವಂಥದ್ದು.
ಹೌದು. ಹ್ಞೂ, ನನಗೆ ಕಿರೀಟ ಧರಿಸುವಾಗ ಪ್ರಾಬ್ಲಮ್ ಆದದ್ದಂದರೆ, ಮುಂಚೆ ನನ್ನ ಕೂದಲು ಉದ್ದ ಇತ್ತು.
ನಿಮ್ಮ ಅನುಭವ ಹೇಗಿತ್ತು? ಹ್ಮ್ ಹ್ಮ್ ಓಕೆ.
ಉದ್ದ ಕೂದಲಿದ್ದರೆ ಅವರು ಏನು ಮಾಡ್ತಾರೆ, ವೇಷ ಹಾಕುವವರು ಅವರದ್ದು ಕೂದಲನ್ನು ಪೀಂಟಿಸಿ ಹಾಂ ಅದರ ಮೇಲೆ ಮತ್ತೆ ಬಟ್ಟೆ ಸುತ್ತಿ ಕಿರೀಟ ಹಾಕು.
ಹಾ ಓಕೆ. ಹಾಕ್ತಾರೆ.
ಅದು ಬಿಡಿಸು, ಎಷ್ಟೊತ್ತಿಗೆ ಬಿಡಿಸ್ತೇವೆ, ಕೆಲವೊಮ್ಮೆ ವಾಮಿಟ್ ಬರೋದು ಉಂಟು, ಹಾಗೆಲ್ಲ ಆಗ್ತದೆ.
ಹಾ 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 ಇರೋದಿಲ್ಲ.
ಗಿಡ್ಡ ಕೂದಲಾದ್ಮೇಲೆ ಆ ಪ್ರಾಬ್ಲಮ್ ಏನಿಲ್ಲ. ಹೌದು, ಅಷ್ಟೇನು ಇದಾಗಲಿಲ್ಲ.
ಹ್ಮ್ ಅದು ತಲೆ ವೆಯ್ಟ್ ಆಗ್ತದೆ ಅಂತೆಲ್ಲ ಅನುಭವ.
ಇಲ್ಲ, ವೆಯ್ಟ್ ಏನಿಲ್ಲ ಅದು.
ಹಾ ಹ್ಮ್
ಆದರೆ ಅವರು ಬಿದ್ದು ಹೋಗಬಾರ್ದು ಅನ್ನುವ ಉದ್ದೇಶದಿಂದ ಕೂದಲನ್ನು ಬಿಗಿಯಾಗಿ ಆ ಎಳೆದು ಕಟ್ತಾರಲ್ಲ, ಅದು ಒಂಥರ ಮೈಯೆಲ್ಲ ಒಂಥರ ಆಗಿ ಹೋಗ್ತದೆ.
ಹಾ ಬಿಗಿಯಾಗಿ ಕಟ್ಟುವಂಥದ್ದು. ಓಕೆ. ಹಾ ಹಾ ಆಗ್ತದೆ. ಓಕೆ.
ನಾವು ಅಲ್ಲಿ ಅದು ಕುಣಿತಾ ಇದ್ರೆ ಏನು ಗೊತ್ತಾಗೋದಿಲ್ಲ. ಅಲ್ಲಿ ಲೇಟ್ ಉಂಟಂತಾದರೆ ನಮಗೆಲ್ಲ ಒಂದೊಂದೇ ಶುರುವಾಗ್ತವೆ, ವಾಮಿಟ್ ಬರೋದು, ತಲೆ ಚಕ್ಕರ್ ಬಂದಾಗ ಆಗೋದು, ಹಾಗಿದೆಲ್ಲ.
ಗೊತ್ತಾಗುದಿಲ್ಲ. ಓಕೆ. ಹಾ ಹಾ ಹಾ
ನನಗಂತಲ್ಲ, ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಹಾಗೆ. ಅದು ಹಾಕಿ ವೇಷ ಹಾಕಿದ ಕೂಡಲೇ ಹಾಗೆ ಬಿಟ್ಟರೆ ಯಾವುದೂ ಪ್ರಾಬ್ಲಮ್ ಇಲ್ಲ, ತುಂಬ ಹೊತ್ತು ಕಾಯುವ ಪರಿಸ್ಥಿತಿ ಆವಾಗ ಎಲ್ಲ ಹಾಗೆ ಆಗ್ತದೆ, ಇಲ್ಲ ಅಂತಲ್ಲ.
ಹಾಗೆ ಓಕೆ. ಇರುವುದಿಲ್ಲ. ಹಾ ವೆಯ್ಟ್ ಮಾಡಿಸಿದ್ರೆ ಕಷ್ಟ. ಹಾಂ ಆಗ್ತದೆ. ಓಕೆ. ಈಗ ನೀವು ಯಕ್ಷಗಾನ ಅಂತ ಹೇಳುವಾಗ ಫಸ್ಟ್ ಒಂದು ಸ್ಟೇಜ್ ನೆನಪಿರ್ತದೆ, ಅದು ಒಂದು ಪಾರ್ಟ್ ಮಾಡಿರುವಂಥದ್ದು. ಸೊ ಯಾವುದಾದ್ರೊಂದು ಪ್ರಸಂಗ ನೆನಪಿದೆಯಾ?
ನಾನು ಫಸ್ಟ್ ಅಂದರೆ ದೂರದರ್ಶನಲ್ಲಿ ಯಕ್ಷಗಾನ ಕೋಲಾಟ ಮಾಡಿದ್ದು ಫಸ್ಟ್.
ಓಕೆ ಓಕೆ. ಹಾಂ
ಆಮೇಲೆ ಇಲ್ಲಿ ದೊಡ್ಡನಗುಡ್ಡೆ ಆದಿಶಕ್ತಿ ದೇವಸ್ಥಾನದಲ್ಲಿ ಅಲ್ಲಿ ಬಲಿಸುತ್ತಿಗೆ ಯಕ್ಷಗಾನ ನೃತ್ಯ ಇರ್ತದೆ ಅಲ್ಲಿ.
ಹ್ಞೂ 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 ಹ್ಞೂ
ಅದೊಂದು ವಿಚಿತ್ರ ಅನುಭವ ನನಗೆ ಅದು.
ಓಕೆ ಓಕೆ.
ಯಾಕಂದರೆ ಅಲ್ಲಿ ಯಾವತ್ತೂ ನನ್ನ ಮಗಳು ಮಾಡುವಂಥದ್ದು, ಅವಳಿಗೆ ಆವಾಗ ಬರಲಿಕ್ಕಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಮ್ಮ ನೀನು ಮಾಡು, ಅವಳು ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಹೇಳಿದ್ದು, ಅಮ್ಮ ನೀನು ಮಾಡಬೇಕು ಅಂತ.
ಓಕೆ. ಹ್ಞೂ ಹ್ಞೂ
ಸಾಂಗ್ ಕಳಿಸಿಕೊಟ್ಲು.
ಹ್ಞೂ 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 ಹ್ಞೂ
ಅಲ್ಲಿ ಈಗೆಲ್ಲ ಸಿ ಡಿ ಹಾಕಿ ಅದನ್ನು ಮಾಡ್ತಾ ಇರುವಂಥದ್ದು ಕಳಿಸಿಕೊಟ್ಲು. ಅಷ್ಟರಲ್ಲಿ ಆ ಸಂಜೆ ಒಳಗೆ ಅದನ್ನು ನಾನು ಕಲಿತು ಅಲ್ಲಿ ಮಾಡಿರುವಂಥದ್ದು.
ಹ್ಞೂ ಓಕೆ.
ಅದು ಒಂದು ವಿಚಿತ್ರ ಅನುಭವ ನನಗೆ.
ಅನುಭವ. ಓಕೆ.
ಆದರೆ ಅಲ್ಲಿ ದೇವರ ಅನುಗ್ರಹ ತುಂಬ ಉಂಟು ಅಲ್ಲಿ.
ಹ್ಞೂ
ಹಾಗಾಗಿ ಅಲ್ಲಿ ಕಲಾವಿದರೆಲ್ಲರೂ ಅಲ್ಲಿ ಬಂದು ಪ್ರದರ್ಶನ ಎಲ್ಲ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ
ಹಾಗೆ ದೇವರ ಅನುಗ್ರಹವೂ ಏನು, ಅಲ್ಲಿ ಸಹ ಹಾಗೆ ಬೇಗ ವೇಷ ಹಾಕಿ ಆಗಿತ್ತು.
ಹ್ಞೂ
ವೇಷ ಹಾಕಿ ಆದ ನಂತರ ಅಲ್ಲಿ ಆಗುವಾಗ ಲೇಟ್ ಇತ್ತು.
ಓಕೆ.
ಶುರುವಾಗಲಿಕ್ಕೆ ಸ್ವಲ್ಪ ಹಾಂ.
ಅದೊಂದು ಸುಂದರ ಅನುಭವ ನಿಮಗೆ ಯಕ್ಷಗಾನ.
ಆದರೆ ಏನಂತ ಹೇಳಿದರೆ ನಾನು ದೇವರೆದುರು ಮಾಡ್ತಾ ಇದ್ದೇನೆ, ಸ್ಟೇಜ್ಗಿಂತನೂ ಆ ದೇವರೆದುರು ಮಾಡುವ ಖುಷಿ ಉಂಟಲ್ಲ, ಅದು ಹೇಳಲಿಕ್ಕೆ ವರ್ಣಿಸಲಿಕ್ಕೆ ಆಗೋದೇ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಖುಷಿ ಆ ಬೇರೆ. ಹ್ಮ್. ಸಾಧ್ಯ ಇಲ್ಲ. ಹ್ಮ್.
ಸ್ಟೇಜಲ್ಲಿ ಏನು ಪರ್ಫಾರ್ಮ್ ಮಾಡ್ತೇವೆ ಅದಕ್ಕಿಂತ ಅಲ್ಲಿ ದೇವರೆದುರು ಮಾಡುವಾಗ ತುಂಬ ಖುಷಿ ಆಗ್ತದೆ.
ತುಂಬ ಖುಷಿ. ಹ್ಮ್.
ಎಂಥ ಫೀಲ್ ಅಂದರೆ ನಮಗೆ ಅದು ಸ್ಟೆಪ್ ಮಾಡಿದ ಗೊತ್ತೇ ಆಗೋದಿಲ್ಲ, ಅದಷ್ಟು ಕುಣಿದು ಬಂದಿದ್ದೇವೆ ಅಂತಲೇ ಗೊತ್ತಾಗೋದಿಲ್ಲ ಅಂತ.
ಹ್ಮ್. ಅಲ್ವಾ? ಎಸ್, ಸುಂದರ ಅನುಭವ ಅದೆಲ್ಲ.
ಅದು ಒಳ್ಳೆಯ ಅನುಭವ ಅದು.
ಎಸ್, ನಿಮ್ಮೊಂದಿಗೆ ಇನ್ನಷ್ಟು ಹ್ಮ್ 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 ಹಾಗೆ.
ಮತ್ತು ನಾವು ನಾವಾಗಿರೋದಿಲ್ಲ ಅಲ್ಲಿ.
ಎಸ್ ಮೇಡಮ್, ಇನ್ನು ನಿಮ್ಮೊಂದಿಗೆ ಇನ್ನಷ್ಟು ಮಾತನಾಡಲಿಕ್ಕಿದ್ದೆ, ಅನುಭವನ ಹಂಚ್ಕೊಳ್ಳಿಕ್ಕಿದ್ದೆ. ಇದೀಗೊಂದು ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮವನ್ನು ತೆಗೆದುಕೊಂಡು ಬರೋಣ. ವೀಕ್ಷಕರೇ, ಇದೀಗ ನಮ್ಮೂರ ಜಾಣೆ ಕಾರ್ಯಕ್ರಮದಲ್ಲಿ ಪುಟ್ಟ ವಿರಾಮ. ಎಸ್, ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಭಾಗ್ಯಲಕ್ಷ್ಮಿ ಉಪ್ಪೂರ್ ಅವರಿದ್ರು, ಅವರೊಂದಿಗೆ ಇನ್ನಷ್ಟು ಅನುಭವಗಳು ಹಂಚ್ಕೊಳ್ಳಿಕ್ಕಿದೆ. ಬನ್ನಿ ಅವರ ಹತ್ರ ಮಾತಾಡಿಸ್ಕೊಂಡು ಬರೋಣ. ಕಾರ್ಯಕ್ರಮ ಮತ್ತೊಮ್ಮೆ ಸ್ವಾಗತ ನಮಗೆ. ಈಗಾಗಲೇ ಯಕ್ಷಗಾನದ ಬಗ್ಗೆ ತಿಳಿದುಕೊಂಡದ್ದಾಯಿತು. ಸೊ ಅದರ ಜೊತೆಗೆ ತಾವು ರಂಗಭೂಮಿ ಕಲಾವಿದರು, ಆ ಆಸಕ್ತಿ ಎಲ್ಲಿಂದ ಆರಂಭವಾಗಿರುವುದು?
ರಂಗಭೂಮಿಯು ಅಷ್ಟೇ, ಚಿಕ್ಕವಳಿರುವಾಗ ಪ್ರೈಮರಿ ಸ್ಕೂಲಲ್ಲಿ ಆವಾಗೆಲ್ಲ ದೊಡ್ಡ ದೊಡ್ಡ ಎರಡು ಗಂಟೆ ಮೂರು ಗಂಟೆ ನಾಟಕಗಳನ್ನೆಲ್ಲ ಮಾಡ್ತಾಯಿದ್ರು, ಪೌರಾಣಿಕ ನಾಟಕ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ ಅಭಿನಯಿಸ್ತಾ ಇದ್ದೆ, ದೊಡ್ಡ ದೊಡ್ಡ ಪಾತ್ರಗಳನ್ನೇ ನನಗೆ ಕೊಟ್ಟಿದ್ದಾರೆ, ನಿಭಾಯಿಸಿದ್ದೇನೆ.
ಹ್ಮ್ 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 ಹ್ಮ್
ಹಾಗೆ ದೊಡ್ಡವಳಾದ ನಂತರ ನಾನು ಉಡುಪಿ ರಂಗಭೂಮಿಯಲ್ಲಿ ಅಲ್ಲಿ ಹೋದದ್ದು ನಾನು ಹಾಡಲಿಕ್ಕೆ ಹೇಳಿ ಹೋದವಳು.
ಓಕೆ ಹಾಂ
ಆದರೆ ಆ ನಾಟಕದಲ್ಲಿ ಸೂರ್ಯ ಶಿಕಾರಿ ಅಂತ ನಾಟಕ, ಆ ನಾಟಕದಲ್ಲಿ ಒಂದು ರಾಜ ನರ್ತಕಿ ಪಾತ್ರ ಇತ್ತು.
ಹ್ಮ್ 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 ಹ್ಮ್
ಅವರು ತುಂಬ ಜನ ನರ್ತಕಿಯರನ್ನೇ ಆ್ಯಕ್ಟರ್ಸನ್ನು ಹುಡುಕ್ತಾ ಇದ್ರು, ಯಾರೂ ಸಿಕ್ಕಲಿಲ್ಲ.
ಹ್ಮ್ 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 ಹ್ಮ್
ಮತ್ತು ಅವರಿಗೆ ನಾನು ಡಾನ್ಸ್ ಕ್ಲಾಸ್ ಮಾಡುವ ವಿಚಾರ ಗೊತ್ತಾಯಿತು.
ಓಕೆ ಹ್ಮ್
ಅಯ್ಯೋ, ನಮ್ಮ ಜೊತೆಗೆ ಇದ್ದು ನಾವು ಗುರುತಿಸಲಿಲ್ಲ, ನೀವೇ ಮಾಡಿ ಅಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನನಗೆ ಫಸ್ಟ್ ಒಮ್ಮೆ ಭಯ ಆಯಿತು.
ಹ್ಮ್
ಆದರೆ ಮತ್ತೆ ಅವರೆಲ್ಲ ಹೇಳಿದರು, ಇಲ್ಲ ಆಗ್ತದೆ ಮಾಡಿ, ನೀವು ಹಾಡಲಿಕ್ಕೂ ಬನ್ನಿ, ಇದು ಸಹ ಮಾಡಿ.
ಹ್ಮ್ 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 ಹ್ಮ್
ಎರಡನ್ನು ನಿಭಾಯಿಸಿದ್ದು, ಅಲ್ಲಿ ಪಾತ್ರವನ್ನು ನಿಭಾಯಿಸಿದ್ದು, ಈಚಿಂದ ಹಾಡುಗಳನ್ನು ಹೇಳಿ ಅಲ್ಲಿಂದ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ.
ಓಕೆ ಹ್ಮ್ ಹ್ಮ್ ಓಕೆ, ಇದುವರೆಗೆ ಎಷ್ಟು ನಾಟಕಗಳನ್ನು ಮಾಡಿದ್ದೀರಾ?
ಒಳ್ಳೊಳ್ಳೆ ಅವಕಾಶಗಳು. ನಾಟಕ ಲೆಕ್ಕ ಹಾಕಲಿಲ್ಲ ನಾನು, ಸಾಧಾರಣ ಒಂದು ಸಾವಿರದ ಹತ್ತಿರ ಹತ್ತಿರ ಶೋ ಆಗಿದೆ ಆಗಿದೆ
ಹಾಕ್ಲಿಲ್ಲ. ಆಗಿದೆ. ಓಕೆ, ನಮ್ಮ ಊರು ಬಿಟ್ಟು ಬೇರೆ ಬೇರೆ ದೇಶಗಳಿಗೆ ಹೋಗಿ ಮಾಡಿರುವಂಥದ್ದು ಅನುಭವ ಇದೆ.
ಹೌದು, ಮಾಡಿದ್ದೇನೆ, ಹೌದು. ಕಾಸರಗೋಡು, ಬಾಂಬೆ, ಬ್ಯಾಂಗ್ಳೂರು ಇಲ್ಲೆಲ್ಲ ತುಂಬ ಕಡೆ, ಶಿವಮೊಗ್ಗ ಇಲ್ಲೆಲ್ಲ ತುಂಬ.
ಹ್ಮ್ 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 ಓಕೆ. ಸೊ ಇದರ ಜೊತೆಗೆ ನಾನೊಂದು ಫೋಟೋಗಳನ್ನು ನೋಡಿದ ಪ್ರಕಾರದಲ್ಲಿ ತಾವೊಂದು ಆ, ಗೊಂಬೆ ಮಾತಾಡುವಂತಹ ಗೊಂಬೆ, ಅದೊಂದು ಜರ್ನಿ ಎಲ್ಲಿಂದ ಆರಂಭ ಆಗಿರುವಂಥದ್ದು?
ಮಾತನಾಡುವ ಗೊಂಬೆ ಅದು ಕಲೆ ಆಸಕ್ತಿ ಬರಲಿಕ್ಕೆ ಕಾರಣ ಪ್ರಹ್ಲಾದ ಆಚಾರ್ಯ, ಉಡುಪಿ ಪ್ರಹ್ಲಾದ ಅವರು ಆ ಗೊಂಬೆ ಮಾತಾಡೋದು ನನ್ನ ಕ್ಲಾಸ್ಮೇಟ್.
ಓಕೆ ಓಕೆ ಹಾಂ ಹಾಂ ಓಕೆ
ಹಾಗೆ ಒಂದು ಸುಮಾರು ಕಾರ್ಯಕ್ರಮದಲ್ಲಿ ನೋಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ನೋಡಿ ಆವಾಗದಿಂದ ಅನ್ನಿಸ್ತಿತ್ತು, ನಾನು ಯಾಕೆ ಇದು ಮಾಡಬಾರ್ದು ಅಂತ.
ಹ್ಮ್ ಹಾಂ
ಮತ್ತು ಅಲ್ಲಿ ಅದು ಸೈಲೆಂಟಾಗಿ ಮೂಲೆಗೆ ಹೋಯಿತು.
ಓಕೆ
ಆಮೇಲೆ ಇತ್ತೀಚೆಗೆ ಒಂದು ಐದಾರು ವರ್ಷದ ಹಿಂದೆ ನನ್ನ ಮಗಳು ನನಗೆ ಅದಕ್ಕೆ ಗುರುವೇ ಅವಳು ನನಗೆ, ಅಮ್ಮ ನಿನಗೆ ಅದನ್ನು ಮಾಡಮ್ಮ ಚೆನ್ನಾಗ್ತದಮ್ಮ, ನಾ ಗೊಂಬೆ ಮಾಡಿ ಕೊಟ್ಟೆ, ಅವಳು ಆರ್ಟ್ ಎಲ್ಲ ಮಾಡ್ತಾಳೆ, ಅದನ್ನೆಲ್ಲ ಮಾಡಿಕೊಟ್ಲು, ಮಾಡಮ್ಮ ಮಾಡಮ್ಮ ಅಂತ ಹೇಳಿ ಎಲ್ಲ ಹೇಳಿದ್ಲು.
ಹ್ಮ್ ಓಕೆ ಓಕೆ ಹ್ಮ್ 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 ಹ್ಮ್
ಮತ್ತು ಮನೆಯಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಮತ್ತು ಅದೇ ದೊಡ್ಡನಗುಡ್ಡೆ ದೇವಸ್ಥಾನದಲ್ಲಿ ಪ್ರಥಮ ನನ್ನ ಶೋ.
ಹ್ಮ್ ಶೋ.
ಹ್ಞೂ
ಓಕೆ.
ಸೊ ನೀವು ಫ್ಯಾಮಿಲಿ ನಿಮಗೆ ತುಂಬ ಸಪೋರ್ಟ್ ಇದ್ದಾರಂತ.
ತುಂಬ ಸಪೋರ್ಟು,
ಸೊ ಒಂದು ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಒಂದಿಷ್ಟು ಮಾತು ಹೇಳಿ.
ತುಂಬ ಸಪೋರ್ಟ್. ತಂದೆ ತಾಯಿ, ಅಣ್ಣ ಅಕ್ಕನವರು ಎಲ್ಲವರು, ತಮ್ಮ ಎಲ್ಲ ಸಹ ಫುಲ್ಲು ಸಪೋರ್ಟ್.
ಹ್ಮ್ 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 ಹ್ಮ್
ಮದುವೆ ಮೊದಲು, ಮದುವೆ ನಂತರ ಅತ್ತೆ, ಗಂಡ, ಮಗಳು, ಗಂಡನ ಮನೆಯವರು ಎಲ್ಲವರು ಸಹ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ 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 ಓಕೆ, ಸಪೋರ್ಟ್ ಇದ್ದಾರೆ. ಓಕೆ.
ಹಾಗೆ ನಾನು ಸ್ಕೂಲಲ್ಲಿ ಟೀಚರ್ ಆಗಿ ಇದ್ದವಳು, ಬೇರೆ ಬೇರೆ ಸ್ಕೂಲಲ್ಲಿ ಸರ್ವಿಸ್ ಮಾಡಿದ್ದೇನೆ.
ಹ್ಮ್ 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 ಹ್ಮ್
ಎಲ್ಲ ಸ್ಕೂಲ್ಗಳಲ್ಲಿ ಎಲ್ಲರೂ ಕೂಡ ನನಗೆ ಪ್ರೋತ್ಸಾಹ ಕೊಟ್ಟವರೇ ಹೊರತು ಯಾರೂ ಡಿಸ್ಕರೇಜ್ ಮಾಡಿದವರು ಯಾರೂ ಇಲ್ಲ.
ಎಸ್. ಹ್ಮ್ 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 ಮಾಡಿದವರಿಲ್ಲ. ಹ್ಮ್ ಹ್ಮ್ ಎಸ್, ತಮ್ಮ ಶಿಕ್ಷಣದ ಒಂದು ಜೀವನ ಇದೆ, ನಾ ಟೀಚರ್ ಆಗಿ ಹೋಗುವಂಥದ್ದೇ ಬೇರೆ. ಸೊ ಆ ಒಂದು ಅನುಭವ ಹೇಳಿ.
ಅದು ಪ್ರೈಮರಿ, ನಾನು ಪ್ರೈಮರಿಲಿ ಇರುವಾಗನೂ ಹಿಂದಿ ಟೀಚರ್ ಒಬ್ಬರು ಇದ್ದಿದ್ರು.
ಓಕೆ
ಅವ್ರು ಪಾಠ ಮಾಡೋದು ನೋಡಿ ನಾನು ಟೀಚರ್ ಆಗಬೇಕು ಅಂತ ಕನಸು ಕಂಡವಳು.
ಓಕೆ ಓಕೆ ಹಾಂ ಹ್ಮ್ ಹ್ಮ್ ಓಕೆ.
ಹಾಗೆ ನಾನು ಹಿಂದಿ ಮತ್ತು ಕ್ಲಾಸಿಗೆ, ಎಕ್ಸ್ಟ್ರಾ ಕ್ಲಾಸಿಗೆಲ್ಲ ಹೋಗಿ ಹಿಂದಿ ಪ್ರವೀಣ ಎಲ್ಲ ಮಾಡಿ ಟೀಚರಾಗಿ ಹೋದವಳು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಲ್ಲಿ ಟೀಚಿಂಗ್ ಮತ್ತು ಡಾನ್ಸ್ ಕ್ಲಾಸೆಲ್ಲ ಮಾಡ್ತಿದ್ದೆ ಎಲ್ಲ.
ಓಕೆ. ಹ್ಮ್
ಅಲ್ಲಿ ಸಹ ಒಂದು ಟೀಚಿಂಗ್, ಆರ್ಟ್ ಟೀಚಿಂಗ್ ಆಯಿತು.
ಹ್ಮ್ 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 ಹ್ಮ್
ಇದು ಸ್ಕೂಲಲ್ಲಿ ಪಾಠ ಮಾಡುವಂಥದ್ದು ಒಂಥರ ಖುಷಿ ಆಗ್ತಿತ್ತು ನನಗೆ. ಅದು ಟೀಚರು ನಾ ಮಕ್ಕಳ ಜೊತೆ ಮಕ್ಕಳ ಥರನೇ ಇರ್ತಿದ್ದೆ.
ಬೆರೀತಾ ಇರುವಂಥದ್ದು.
ಹೌದು, ಖುಷಿ ಆಗ್ತದೆ ಆ ಮಕ್ಕಳ ಜೊತೆಗೆ.
ಹಾಂ ಹ್ಮ್ ಓಕೆ. ಸೊ ಇದರ ಜೊತೆಗೆ ತಾವು ಹರಿಕತೆ ಕಲಾವಿದರು, ಅದು ಎಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿರುವಂಥದ್ದು?
ಅದು ಕೂಡ ಅದು ಸಹ ಚಿಕ್ಕವಳಿರುವಾಗಿಂದವೇ ಒಂದು ಆಸಕ್ತಿ ಇತ್ತು.
ಓಕೆ. ಹಾಂ
ನಮ್ಮ ಮನೆ ಹತ್ರ ಒಂದು ಸಲ ಒಂದು ನಾಗಮಂಡಲ ಆಗಿತ್ತು. ಅಲ್ಲಿ ಒಬ್ಬರು ಯಾರೋ ಒಂದು ಹರಿಕತೆ ಮಾಡಿದರು, ಯಾರು ಅಷ್ಟೆಲ್ಲ ನೆನಪಿಗೆ ಬರುವುದಿಲ್ಲ ನನಗೆ, ನಾನು ತುಂಬ ಚಿಕ್ಕವಳಿದ್ದೆ.
ಹ್ಮ್ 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 ಬಾಲ್ಯ. ಹಾಂ
ಹಾಂ, ಅದನ್ನು ನೋಡಿ ಅಯ್ಯೋ ಇದಿಷ್ಟು ಚೆಂದ ಆಗ್ತದೆ.
ಹಾಂ ಹಾಂ ಅಲ್ಲಿಂದ ಆಸಕ್ತಿ.
ಮನೆಗೆ ಬಂದು ನಾನು ಸಹ ಮನೆಯಲ್ಲಿ ಎನ್ ಪಾಠ ಪುಸ್ತಕದ ಪಾಠವನ್ನೆಲ್ಲ ಹರಿಕತೆ ರೂಪದಲ್ಲಿ ಮನೆಯಲ್ಲಿ ಓದುವುದೆಲ್ಲ.
ಓದುವಂಥದ್ದು. ಹಾಂ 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 ಓಕೆ.
ನನಗೆಲ್ಲ ಬೈತಿದ್ರು, ನಿನಗೆ ಎಂತಾಗಿದೆ, ನಿನಗೆ ಎಂತಾಗಿದೆ.
ಹಾಂ
ಹಾಗೆ ಹರಿಕತೆ ಅದು ಮಧ್ಯದಲ್ಲಿ ಅದು ಸಹ ಅಷ್ಟೇ, ಯಾ ಮತ್ತೆ ಇಲ್ಲಿ ಆ ಕಾರ್ಯಕ್ರಮ ನೋಡಲಿಲ್ಲ, ಅಲ್ಲಿಗೆ ಇದಾಯಿತು.
ಹಾಂ ಹ್ಮ್
ಅದಾದ ನಂತರ ಉಡುಪಿಯ ಪ್ರಕಾಶ್ ರಾವ್ ಅಂತ ಅವರ ಮಗಳ ಒಂದು ಎಂಗೇಜ್ಮೆಂಟಲ್ಲಿ ಹರಿಕತೆ ಕಲಾವಿದರೆ ಬಂದಿದ್ದರು, ರುಕ್ಮಿಣಿ ಹಂಡೆ ಅಂತ.
ಹ್ಮ್ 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 ಹ್ಮ್
ಆಗ ಅವರು ಪ್ರಕಾಶ್ ರಾವ್ ಅವರು ಪರಿಚಯ ಮಾಡಿಕೊಟ್ರು, ಇವರು ರುಕ್ಮಿಣಿ ಹಂಡೆ ಹರಿಕತೆ ಮಾಡ್ತಾರೆ, ಹೇಳಿಕೊಡ್ತಾರೆ ಎಲ್ಲ.
ಹ್ಮ್ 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 ಹ್ಮ್
ನಾನು ಅವರ ಕಾಂಟ್ಯಾಕ್ಟಿಗೆ ತ ಹೋದೆ, ಮತ್ತು ಅವ್ರ ಹತ್ರ ಕಲಿತೆ.
ಹ್ಮ್ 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 ಆಗಿದೆ.
ಈಗ ತುಂಬ ಶೋ ಆಯಿತು, ಖುಷಿ ಆಗ್ತದೆ ತುಂಬ.
ಇವಾಗ ನೀವು ಒಂದಲ್ಲ ಎರಡಲ್ಲ ಹಲವಾರು ಪ್ರತಿಭೆಗಳಿವೆ ನಿಮ್ಮ ನಡುವೆ. ಸೊ ಹೇಗೆ ಮ್ಯಾನೇಜ್ ಮಾಡ್ತೀರಾ? ಟೈಮಿಂಗ್ಸ್ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ ನೀವು?
ಟೈಮಿಂಗ್ಸ್ ಅಂದರೆ ನಾನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎತ್ಕೊಳ್ತೇನೆ.
ಹ್ಮ್
ಅದು ವರ್ಷದ ಮುನ್ನೂರ ಅರವತ್ತೈದು ದಿನ ಸಹ ತಪ್ಪಿಸುದಂತ ಇಲ್ಲ.
ಹಾಂ ಓಕೆ. ಹಾಂ ಹ್ಮ್ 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 ಏನೇ ಇರಲಿ.
ಜ್ವರ ಇರಲಿ, ಮಳೆ ಇರಲಿ, ನೆರೆ ಇರಲಿ, ಎಂಥದೇ ಇರಲಿ, ರಾತ್ರಿ ಬೇಕಿದ್ರೆ ಮೂರು ಗಂಟೆಗೆ ಮಲಗಲಿ, ನಾಲ್ಕು ಗಂಟೆಗೆ ಏಳೋದನ್ನೇ ಅಭ್ಯಾಸ.
ಹಾಂ ಹಾಂ ಅಭ್ಯಾಸ, ಹವ್ಯಾಸ. ಓಕೆ.
ಹಾಂ, ಅದು ಅಭ್ಯಾಸ ಮಾಡ್ಕೊಂಡಿದ್ದೆ. ಹಾಗೆ ನನಗೆ ಟೈಮ್ ಸಿಗ್ತದೆ ಎಲ್ಲ.
ಹ್ಮ್
ಟೈಮ್ ಇಲ್ಲ ಅಂತ ಹೇಳ್ತೇನೆ, ನನಗೆ ಟೈಮ್ ಇಲ್ಲ ಅಂತ ನಾನು ಹೇಳೋದು ಕಡಿಮೆ, ಸ್ವಲ್ಪ ಟೈಮ್ ಉಂಟು ಅಂತಲೇ ಹೇಳ್ತೇನೆ.
ಹ್ಮ್ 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 ಹ್ಮ್
ರಾತ್ರಿ ಒಂಬತ್ತುವರೆ ತನಕ, ನಾಲ್ಕು ಗಂಟೆಯಿಂದ ಒಂಬತ್ತುವರೆ ತನಕ ನನ್ನ ಟೈಮು.
ಹ್ಮ್ ಹ್ಮ್
ಆ ಟೈಮಲ್ಲಿ ಏನೆಲ್ಲ ಮಾಡಲಿಕ್ಕಾಗ್ತದೆ ಅದನ್ನೆಲ್ಲ ಮಾಡಿ, ಟೈಮ್ ವೇಸ್ಟ್ ಮಾಡೋದಿಲ್ಲ, ವೇಸ್ಟ್ ಅಂತ ಇಲ್ಲ.
ಎಲ್ಲ ಮಾಡುವ ಮಾಡುವುದಿಲ್ಲ. ಹ್ಮ್ ಓಕೆ. ಸೊ ನೀವೀಗ ರಂಗಭೂಮಿ ಕಲಾವಿದ, ನಾಟಕ ಅಂತ ಹೇಳುವಾಗ ರಾತ್ರಿಯಲ್ಲಿ ಆಗುವಂಥದ್ದಿದೆ.
ಹೌದು
ಸೊ ಈಗ ಈಗಿನದ್ರಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮಕ್ಕಳ ನಡುವಲ್ಲಿ ಒಂದಿಷ್ಟು ಇರ್ತದೆ, ನಾನು ನಾಟಕಕ್ಕೆ ಹೋಗಬೇಕು, ಕೆಲವೊಂದು ಮನೆಯ ಪರಿಸ್ಥಿತಿಗೆ ಬೇಡ, ಹೋದರೆ ಕೆಟ್ಟ ಹೆಸರು ಬರ್ತದೆ ಅಂಥದ್ದೆಲ್ಲ ಇದೆ.
ಹೌದು, ಬರ್ತದೆ. ಹ್ಞೂ,
ಸೊ ಅಂಥವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾವು ನಾವಾಗಿದ್ದರೆ ಏನೂ ಆಗೋದಿಲ್ಲ.
ಹ್ಮ್ ಹಾಂ
ನಾನು ಹೇಳೋದಷ್ಟೇ, ನಾವು ನಾವಾಗಿರಬೇಕು.
ಅಲ್ಲಿ ಪಾತ್ರ ಸ್ಟೇಜಲ್ಲಿ ಮಾತ್ರ, ಕೆಳಗೆ ಬಂದ ಕೂಡಲೇ ನಾವೇ ಆಗಿರಬೇಕು.
ಹ್ಮ್. ಎಸ್. ಹ್ಮ್.
ಹಾಗೆ ಆದಾಗ ತೊಂದರೆಗಳು ಏನು ಬರೋದಿಲ್ಲ ಬರೋದಿಲ್ಲ.
ಬರುವುದಿಲ್ಲ. ಹ್ಮ್ ಹ್ಮ್.
ಅದು ಬಿಟ್ಟು ಆ ಪಾತ್ರವೂ ನಾವೇ ಆದರೆ ಅಲ್ಲಿ ತೊಂದರೆಗಳು ಬರ್ತದೆ, ಅದು ಆಗಬಾರ್ದು.
ಹಾ, ತೊಂದರೆಗಳು ಬರ್ತವೆ. ಓಕೆ. ಹ್ಮ್ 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 ಹ್ಮ್.
ನಾಟಕವನ್ನು ಕೇವಲ ನಾಟಕದ ದೃಷ್ಟಿಯಿಂದವೇ ನೋಡಬೇಕೇ ಹೊರತು ಅದನ್ನು ವೈಯಕ್ತಿಕವಾಗಿ ತಗೊಳ್ಬಾರ್ದು.
ತಕೊಳ್ಬಾರ್ದು.
ಯಾಕಂದರೆ ಸಾವಿರಾರು ನಾಟಕದಲ್ಲಿ ಸಾವಿರಾರು ಜನ ಹೀರೋಗಳು, ಹಾಗಾದರೆ ಎಲ್ಲರೂ ನಮಗೆ ಹೀರೋಗಳಾ?
ಹ್ಮ್ ಹ್ಮ್ ಹ್ಮ್.
ಅಲ್ಲ ಅಲ್ಲ, ಅದು ಸ್ಟೇಜಲ್ಲಿ ಮಾತ್ರ.
ಅಲ್ಲಲ್ಲ. ಹ್ಮ್ ಹ್ಮ್ ಹ್ಮ್
ಕೆಳಗೆ ಬಂದಾಗ ಆ ಕಾಂಟ್ಯಾಕ್ಟು, ಆ ಒಂದು ರಿಲೇಷನ್ಶಿಪ್ಪು ಅದೆಲ್ಲ ಅಲ್ಲಿ ಇರಬಾರ್ದು.
ಹ್ಮ್. ಬಾರ್ದು.
ಮತ್ತು ಕೆಳ ಬಂದಾಗ ಫ್ರೆಂಡಾಗಿಯೇ ಇರಬೇಕು ಅವರು.
ಹ್ಮ್ ಹ್ಮ್. ಎಸ್.
ಆ ರೀತಿ ನಾವು ಮುಂದುವರ್ಕೊಂಡು ಹೋದರೆ ಏನೂ ತೊಂದರೆ ಇಲ್ಲ.
ಹ್ಮ್. ಎಸ್.
ಹೇಳುವವರು ಬೇಕಾದಷ್ಟು ಹೇಳ್ತಾರೆ, ಅದು ಮಾಡಿದರೂ ಹೇಳ್ತಾರೆ, ಮಾಡದಿದ್ರೂ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಮಾಡ್ದಿದ್ರು ಹೇಳ್ತಾರೆ. ಓಕೆ.
ಅದು ನಾಲಿಗೆಗೆ ಎಲುಬಿಲ್ಲ ಅಂತ ಹೇಳಿ ಹಾಗೆ.
ಹ್ಮ್. ನಂಬಿಕೆ ನಮ್ಮ ಮೇಲೆ ಇರಬೇಕು ಅಂತ, ಮನೆಯವರಿಗೂ ಇರಬೇಕು.
ಹಾಂ, ನಮ್ಮ ಮೇಲೆ ನಮಗೆ ಹೌದು ಹೌದು.
ಇದು ಓಕೆ
ಹಾಂ, ಮನೆಯವರಿಗೆ ನಮ್ಮ ಬಗ್ಗೆ ಭರವಸೆ ಇರಬೇಕು.
ಇರಬೇಕು.
ಹಾಂ, ಏನು ಮಾಡು, ನಮಗೂ ಅಷ್ಟೇ, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು.
ಹ್ಮ್. ಇರಬೇಕು. ಹ್ಮ್. ನಿಮ್ಗೆ ಇದುವರೆಗೆ ಅಂತ ಅನುಭವಗಳಾಗಿಲ್ವಾ?
ಹಾಗಿದೆಂತ ಯಾವುದೂ ಇದಿಲ್ಲ.
ಇಲ್ಲ ಇದುವರೆಗೆ. ಓಕೆ ಸರಿ. ಸೊ ಇದರ ಜೊತೆಗೆ ತಾವು ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದೀರಾ, ಅದರ ಬಗ್ಗೆ ಒಂದಿಷ್ಟು ಹೇಳಿ.
ಹಲವಾರು ನಾಟಕ ಕಾಂಪಿಟೇಷನ್ಗಳಲ್ಲಿ ಬಹುಮಾನ ಬಂದದ್ದು ನಟಿ ಪ್ರಶಸ್ತಿಗೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಬೇರೆ ಬೇರೆ ಸಂಘ ಸಂಸ್ಥೆಯವರು ಗುರುತಿಸಿ ಎಲ್ಲ ಕೊಟ್ಟಿರುವಂಥದ್ದು.
ಹ್ಮ್ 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 ಹ್ಮ್
ಅಂದರೆ ನಾನು ಕೆಲವುದೆಲ್ಲ ಇತ್ತೀಚಿನಾಗೆ ಹೋದ ವರ್ಷ ಒಂದು ಜೈ ಭಾರತ ಜನನಿ ಅದನ್ನು ಕೊರಿಯೋಗ್ರಫಿ ಮಾಡಿ ಕಳಿಸಿದ್ದೆ.
ಹ್ಮ್ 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 ಹ್ಮ್
ಅದರಲ್ಲಿ ಇಡೀ karnataka ದ ಎಲ್ಲ ಜಾನಪದ ನೃತ್ಯಗಳನ್ನು ಆ್ಯಡ್ ಮಾಡಿ ಎಲ್ಲ.
ಹ್ಮ್ ಹ್ಮ್. ಓಕೆ.
ಹಾಗೆ ಅವರು ಅಲ್ಲಿ ಪ್ರದರ್ಶನ ಮಾಡಿದರು, ಒಂದು ಎರಡು ಮೂರು ಕಡೆ ಪ್ರದರ್ಶನ ಎಲ್ಲ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಮಾಡಿ ಆದ ನಂತರ ನೆಕ್ಸ್ಟ್ ಅವರೊಂದು ಫಂಕ್ಷನ್ಗೆ ಕರೆದು ಸನ್ಮಾನ ಎಲ್ಲ ಮಾಡಿದರು, ಪ್ರಶಸ್ತಿ ಕೊಟ್ಟರು.
ಹ್ಮ್. ಹ್ಮ್.
ಹಾಗೆ ಹಾಗಿದ್ದು ತುಂಬ ಪ್ರಶಸ್ತಿಗಳೆಲ್ಲ ತುಂಬ ಬಂದಿದೆ.
ಬಂದಿದೆ. ಹ್ಮ್. ಅದರ ಜೊತೆಗೆ ಒಂದಿಷ್ಟು ಬಿರುದು ಕೂಡ ಇವೆ ನಿಮ್ಗೆ, ಅದರ ಬಗ್ಗೆ ಒಂದಿಷ್ಟು ಹೇಳಿ.
ಬಿರುದುಗಳು ಬಿರುದುಗಳು ಫ ಪ್ರಥಮ ಬಿರುದು ಸಿಕ್ಕಿದ್ದು ಸಕಲ ಕಲಾಕುಸುಮ, ಅದು ದೊಡ್ಡನಗುಡಿ ದೇವಸ್ಥಾನದಲ್ಲಿ ಆ ದೇವಿಯ ಅನುಗ್ರಹದಿಂದವೇ ಸಿಕ್ಕಿರುವಂಥದ್ದು ಸಕಲ ಕಲಾಕುಸುಮ ಅಂತ.
ಓಕೆ. ಹ್ಮ್ ಹ್ಮ್. ಅನುಗ್ರಹ. ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಸುಮಾರು ಬಿರುದುಗಳೆಲ್ಲ ಉಂಟು.
ಹ್ಮ್.
ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದು ಸಹ ಎಲ್ಲ. ನಾ ಪರ್ಮನೆಂಟ್ ಟೀಚರ್ ಏನು ಆಗಿರಲಿಲ್ಲ, ಹಾಂ, ಗೌರವ ಶಿಕ್ಷಕಿ ಆದರೂ ಅದನ್ನು ಗುರುತಿಸಿ ನನಗೆ ಎಲ್ಲ ಪ್ರಶಸ್ತಿ ಎಲ್ಲ ಕೊಟ್ಟಿದ್ದಾರೆ, ಶಿಕ್ಷಣ ರತ್ನ ಪ್ರಶಸ್ತಿ ಎಲ್ಲ ಕೊಟ್ಟಿದ್ದಾರೆ.
ಆಗಿರ್ಲಿಲ್ಲ. ಹಾ. ಹ್ಮ್ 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 ಹ್ಮ್
ಹಾಗೆ ಇತ್ತೀಚೆಗೆ ಒಂದು ಎರಡು ಒಂದು ತಿಂಗಳು ಎರಡು ತಿಂಗಳ ಹಿಂದೆ ಲಲಿತ ಕಲಾ ವಿಶಾರದೆ ಅಂತ ಅದನ್ನು ಕೊಟ್ಟಿದ್ರು.
ಹ್ಮ್ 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 ಹ್ಮ್. ಓಕೆ.
ಹಾಗೆ
ಸೊ ಪ್ರಶಸ್ತಿಗಳು ತುಂಬ ಇವೆ, ಬಿರುದುಗಳು ತುಂಬ ಇವೆ, ಲೆಕ್ಕ ಹಾಕಿದ್ರೆ ಜಾಸ್ತಿ ಆಗಿದೆ.
ಜವಾಬ್ದಾರಿ ಜಾಸ್ತಿ ಆಗ್ತದೆ, ಅದೆಲ್ಲ ಬಂದಾಗ ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ.
ಆ, ಜಾಸ್ತಿ ಹೌದು. ಸೊ ನೀವೀಗ ಇಷ್ಟೆಲ್ಲ ಆಟಿದೆ ನಿಮ್ಮ ನಡುವೆ, ಎಷ್ಟು ವೇದಿಕೆಯನ್ನು ಹಂಚ್ ಹಂಚ್ಕೊಂಡಿದ್ದೀರಾ ಇದುವರೆಗೆ?
ಲೆಕ್ಕ ಮಾಡಲಿಲ್ಲ, ಒಂದು ಎರಡು ಮೂರು ಸಾವಿರ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು.
ಜಾಸ್ತಿ ಆಗಿದೆ. ಓಕೆ, ಅನುಭವಗಳಾಗಾದ್ರೆ ತುಂಬಾನೇ ಇವೆ ಅಲ್ವಾ?
ಹಾಂ, ಹ್ಞೂ, ತುಂಬ.
ಎಸ್, ನಮ್ಮ ಕಾರ್ಯಕ್ರಮದ ಮೂಲಕ ಯಾರಿಗಾದ್ರೂ thanks ಹೇಳಲಿಕ್ಕಿದ್ರೆ ಹೇಳ್ಬೋದು.
ಫಸ್ಟು ನಾನು thanks ಹೇಳೋದು ದೇವರಿಗೆ, ತಂದೆ ತಾಯಿಗಳಿಗೆ, ಎಲ್ಲ ನನ್ನ ಬಂಧು ಮಿತ್ರರಿಗೆ ಎಲ್ಲರಿಗೂ ಸಹ, ನನ್ನ ಸ್ಟೂಡೆಂಟ್ಸಿಗಾಗಿರ್ಬೋದು, ಗುರುಗಳಿಗಾಗಿರ್ಬೋದು, ಎಲ್ಲರಿಗೂ ಸಹ
ಹ್ಮ್. ಓಕೆ. ಹ್ಮ್ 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 ಹ್ಮ್. ಎಲ್ರಿಗೂ ಕೂಡ ಒಂದು thank <laughs> Thank you ಹೇಳಲಿಕ್ಕೆ ಇಷ್ಟಪಡ್ತೀರಾ.
total ಈ ಯೂನಿವರ್ಸಿಗೆ thanks.
ಓಕೆ. ಸೊ ಇದು ಬಿಟ್ಟು ಬೇರೆ ಏನಾದರೂ ಇನ್ನು ಅಚೀವ್ಮೆಂಟ್ ಮಾಡಬೇಕು ಅಂತ ಏನಾದರೂ ಇದೆಯಾ, ಯೋಚನೆ ಇದೆಯಾ?
ಇನ್ನು ಸದ್ಯಕ್ಕೆ ಅಂದರೆ ಬರವಣಿಗೆ ಸ್ವಲ್ಪ ಬರೀತಾ ಇದ್ದೇನೆ, ಸ್ವಲ್ಪ ನಾಟಕಗಳೆಲ್ಲ ಬರೆದಿದ್ದೇನೆ, ಕತೆ ಕವನಗಳೆಲ್ಲ ಬರೆಯುವ ಅಭ್ಯಾಸ ಉಂಟು ನನಗೆ ಸ್ವಲ್ಪ, ಅದನ್ನೆಲ್ಲ ಬರಿತಾ ಇದ್ದೇನೆ ಅಷ್ಟೇ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು. ಈಗ ಏನು ಮಾಡ್ತಿದ್ದೇನೆ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಆಸೆ ಇದೆ.
ಹ್ಮ್ ಹ್ಮ್ ಹೋಗ್ಬೇಕು. ಹ್ಮ್ ಹ್ಮ್
ಮತ್ತು ನಾವೊಂದು ದೊಡ್ಡದೊಂದು ಸ್ಟೇಟ್ ಲೆವೆಲ್ ಕಾಂಪಿಟಿಷನ್ ಮಾಡ್ತಿದ್ದೇವೆ, ನನ್ನ ಹಾಡು ನನ್ನದು ಅಂತ.
ಓಕೆ ಓಕೆ.
ಅದು ಈ ವರ್ಷ ಸೀಸನ್ನು ಏಳನೇ ಸೀಸನ್ನು, ಇಪ್ಪತ್ತೊಂಬತ್ತು ಜೂನ್ ಇಪ್ಪತ್ತೊಂಬತ್ತಕ್ಕೆ ಆಡಿಷನ್ ಸೆಮಿಫೈನಲ್, ಆಗಸ್ಟ್ ತಿಂಗಳ ಎರಡನೇ ತಾರೀಕಿಗೆ ಫೈನಲ್ ರಾಜಾಂಗಣದಲ್ಲಿ ಆಗ್ತದೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಅದು ಏಳು ಸೀಸನ್, ಇದು ಈ ವರ್ಷ ಏಳನೇದು ಆಗ್ತಾ ಉಂಟು. ಅದೊಂದು ಕಂಟಿನ್ಯೂ ಮಾಡಬೇಕಂತಿದ್ದೇವೆ.
ಕಂಟಿನ್ಯೂ ಮಾಡಬೇಕಂತ ಇದ್ದೀರಾ. ಓಕೆ
ರಾಜ್ಯದಾದ್ಯಂತದ ಎಲ್ಲ ಬರ್ತಾರೆ ಸಿಂಗರ್ಸ್ ಎಲ್ಲ.
ಓಕೆ. ನೀವು ನಾಟಕವೆಲ್ಲ ರಚಿಸ್ತೀರಾ ಅಂತೇಳಿ ಕೇಳಿದ್ದೇನೆ. ಆ ಮೈಂಡ್ ಸೆಟ್ ಯಾವಾಗಿಂದ ಅದು ಬಂದಿರುವಂಥದ್ದು?
ಅದು ನನಗೆ ಚಿಕ್ಕವಳಿರುವಾಗಿಂದ ಸ್ಕೂಲಲ್ಲಿ ಡಿಬೇಟಲ್ಲಿ ಆಗುವಾಗ ಸರ್ನವ್ರು ನಮಗೆ ಎಂತ ಹೇಳ್ತಿರ್ಲಿಲ್ಲ, ನಾನೇ ಎಲ್ಲ ಯಾವುದೋ ಒಂದು ಕತೆ ತಗೊಂಡು ಫ್ರೆಂಡ್ಸಿಗೆ ಇದು ನೀನು ಮಾಡಿ, ಇದು ನೀನು ಮಾಡಿ, ನಾನು ಮಾಡ್ತೇನೆ, ಹಾಗೆ ಎಲ್ಲ ಮಾಡಿಕೊಂಡು ಬಂದವರು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮುಂದೆ ಟೀಚರಾಗಿ ಬಂದಾಗ ಈ ವನ ಮಹೋತ್ಸವ, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ, ಹೀಗಿದ್ದ ಕಾರ್ಯಕ್ರಮಗಳೆಲ್ಲ ಬಂದಾಗ ಅಲ್ಲಿ ಒಂದು ಸ್ಕಿಟ್ ಬರಿಬೇಕಿರ್ತಿತ್ತು, ಹೇಳಿಕೊಡ್ಬೇಕಿತ್ತು, ಬರೀತಿದ್ದೆ.
ಹ್ಮ್ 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 ಹ್ಮ್
ಹಾಗೆ ದೊಡ್ಡವರ ನಾಟಕಗಳನ್ನು ಆಲ್ಮೋಸ್ಟ್ ಮಹಿಳಾ ನಾಟಕ ಜಾಸ್ತಿ ಮಹಿಳೆಯರು ಇರುವಂಥ ನಾಟಕಗಳೇ ಬರೆದದ್ದು, ನಿರ್ದೇಶನ ಮಾಡಿದ್ದು ಹಾಗೆ.
ಹ್ಮ್ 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 ಓಕೆ ಓಕೆ. ಹಾಂ. ಹ್ಮ್
ಅದರಲ್ಲಿ ಅದು ಹಾಗೆ ಆ ನಾಟಕ ಒಂದು ಒಳ್ಳೆ ನಾಟಕ ಇತ್ತು. ಅದು ನಮ್ಮದು ದೊಡ್ಡಗುಡ್ಡೆಯಲ್ಲಿ ಅಲ್ಲಿ ಸ್ಕೂಲಲ್ಲಿದ್ದಾಗ ಅಲ್ಲಿ ಶಿಕ್ಷಕರೆಲ್ಲ ಸೇರಿ ಮಾಡೋದು ಅಂತೆಲ್ಲ ಮಾಡಿತ್ತು.
ಹಾಂ. ಓಕೆ. ಹಾಂ. ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ನೀವು ಇಷ್ಟೆಲ್ಲ ಬರಿತೀರಿ, ಕಾಂಪಿಟೇಷನಿಗೆಲ್ಲಾದರೂ ಕಳಿಸಿ ಅಲ್ಲ.
ಹ್ಮ್ ಹ್ಮ್
ಸರಿ ಹೇಳಿ ಒಂದು ಬರೆದು ಇದಕ್ಕೆ ಕುಡ್ಲದವರ ರತ್ನವರ್ಮ ಹೆಗಡೆ ಪ್ರಶಸ್ತಿ ಅದಕ್ಕೆ ಒಂದು ಕಳಿಸಿದೆ.
ಹ್ಮ್ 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 ಹ್ಮ್
ನಾನು ನನಗೆ ಬರ್ತದೆ ಹೇಳಿ ಅಲ್ಲ, ನನಗೆ ತುಳು ಅಷ್ಟು ಗಟ್ಟಿ ತುಳು ಅಲ್ಲ ನನ್ನದು, ಆದರೂ ಒಂದು ಬರೆದು ಕಳಿಸಿದೆ.
ಹ್ಮ್ ಓಕೆ. ಹ್ಮ್
ಅದಕ್ಕೆ ನನಗೆ ಪ್ರೈಸ್ ಬಂತು, ಭಾರಿ ಖುಷಿ ಆಯಿತು.
ಓಕೆ. ಹಾಂ ಹ್ಮ್. ಸೊ ಇದರ ಜೊತೆಗೆ ತಾವು ಹಲವಾರು ಹಿನ್ನೆಲೆ ಗಾಯಕಿಯಾಗಿ ಕೂಡ ಹಾಡಿರುವಂಥದ್ದಿದೆ ಧ್ವನಿ ಸುರುಳಿ, ಅದರ ಬಗ್ಗೆ ಒಂದು ಅನುಭವ ಹೇಳಿ.
ಧ್ವನಿ ಸುರುಳಿ ಪ್ರಪ್ರಥಮವಾಗಿ ಅದು ಸಹ ದೊಡ್ಡನಗುಡೆ ದೇವಸ್ಥಾನದ, ಅಲ್ಲಿ ದೇವಸ್ಥಾನದಲ್ಲಿ ಮೂರು ಧ್ವನಿ ಸುರುಳಿ ಅದೇ ದೇವಸ್ಥಾನಕ್ಕಾಗಿ, ಮತ್ತೊಂದು ಉಪ್ಪೂರು ಗಣಪತಿಯ ದೇವಸ್ಥಾನ ಅಲ್ಲಿದ್ದು ಒಂದೆರಡನ್ನ ಅಲ್ಲಿಗೆ ಇದು ಮಾಡಿದ್ದೇನೆ.
ಓಕೆ. ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್
ಆಮೇಲೆ ಕುಂದಾಪುರದಲ್ಲಿ ಬಲಾಡಿ ಅಲ್ಲಿ ಒಂದು ಜಂಗಮ ಇದು ಸ್ವಾಮಿ ನಿಂಗಮ್ಮ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿ ಎರಡು ಸಿಡಿ ಅಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಬಾರ್ಕೂರಿದು ಕಚ್ಚೂರು ಅಲ್ಲಿಗೆ ಸಹ ಆಗಿದೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಕೊಡವ ಭಾಷೆಯದ್ದು ಒಂದು ಹಾರು ಕೊರಂಗ ಅಂತ, ಅದು ಕೊಡವ ಭಾಷೆಯ ಭಾವಗೀತೆ, ಅದು ಭಾವಗೀತೆ, ಅಲ್ಲಿಯ ಭಾವಗೀತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಮತ್ತೊಂದು ಒಬ್ಬರು ಸರ್ ಪ್ರಕಾಶ್ ಸರ್ ಅಂತ, ಅವರು ತುಂಬ ಹಾಡುಗಳನ್ನೆಲ್ಲ ಬರೆದಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ನನ್ನ ಹತ್ರ ಟೀಚರ್ ನಂಗೊಂದು ಭಾವಗೀತೆ ಧ್ವನಿ ಸುರುಳಿ ಮಾಡಬೇಕು ಅಂತ ಆಸೆ ಉಂಟು, ಸರಿ ಮಾಡುವ ಹೇಳಿ ಅದು ಒಂದು ಮಾಡಿದ್ವಿ.
ಹ್ಮ್ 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 ಓಕೆ.
ಹಾಗೆ ತುಂಬ.
ಸೊ ಇದರ ಜೊತೆಗೆ ತಾವು ಹಾಡ್ತೀರಾ, ಒಂದು ಒಂದು ಸಾಲ ಹಾಡ್ಬೋದಾ ಚರಣ?
ಯಾದವರಾಯ ವೃಂದಾವನದೊಳು ವೇಣುನಾದವ ಮಾಡುತ್ತೀರೇ, ಯಾದವರಾಯ ವೃಂದಾವನದೊಳು ವೇಣುನಾದವ ಮಾಡುತ್ತೀರೇ.
Yes, thank you so much. Amazing voice ನಿಮ್ಮದು. ಸೊ ಇನ್ನು ಇಷ್ಟು ಹೊತ್ತು ನಮ್ಮ ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆಗೆ ಕಳೆದಿದ್ದಕ್ಕೆ ತಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you, thank you, thank you,
Thank you, thank you so much. ಹಾಗೆಯೇ ಇನ್ನು ತಾವು ಏನೆಲ್ಲ ಅಂದ್ಕೊಂಡಿದ್ದೀರಾ, ಏನೆಲ್ಲ ಡ್ರೀಮ್ಸ್ ಇದೆ, ಎಲ್ಲ ಫುಲ್ಫಿಲ್ ಆಗಲಿ ಅಂತ ನಮ್ಮ ಸ್ಪಂದನ ವಾಹಿನಿ ಕಡೆಯಿಂದ ತಮಗೆ ಶುಭ ಹಾರೈಸ್ತಾ ಇದ್ದೇನೆ. Thank you.
thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಕಲ ಕಲಾ ವಲ್ಲಭ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಜೊತೆಗೆ ಉಪ್ಪೂರು ಭಾಗ್ಯಲಕ್ಷ್ಮಿ ಅವರನ್ನ ನಿಮ್ಮೊಂದಿಗೆ ಪರಿಚಯಿಸಿದ್ದಾಯ್ತು. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೊಂದು ಜಾಣೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ವಾಹಿನಿ.